ಓಂ ಶಾಂತಿ. Anagha Kannada ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಇಂದಿನ ಸಂಚಿಕೆಗೆ ಸ್ವಾಗತ. ನಮ್ಮ ಜೀವನದಲ್ಲಿ ಕೋಪದ ಬದಲಾಗಿ ಕರುಣೆಯನ್ನ, ಅನುಮಾನದ ಬದಲಾಗಿ ನಂಬಿಕೆಯನ್ನ, ಅಸಮಾಧಾನದ ಬದಲಾಗಿ ಕ್ಷಮೆಯನ್ನ, ಸ್ಪರ್ಧೆಯ ಬದಲಾಗಿ ಸಹಯೋಗವನ್ನ, ಟೀಕೆಯ ಬದಲಾಗಿ ಮೆಚ್ಚುಗೆಯನ್ನ ಆಯ್ಕೆ ಮಾಡಿದಾಗ ನಾವು ನಮ್ಮ ಆರೋಗ್ಯವನ್ನ, ರೋಗದ ಬದಲಾಗಿ ಆರೋಗ್ಯವನ್ನ ಆಯ್ಕೆ ಮಾಡ್ತಾ ಇದ್ದೀವಿ ಅಂತ ಅರ್ಥ. ಯಾಕೆ ಅಂತಂದ್ರೆ ವರ್ತಮಾನ ಸಮಯದಲ್ಲಿ ಸೈಕೋಸೊಮ್ಯಾಟಿಕ್ ಡಿಸೀಸಸ್ಗಳು ಹೆಚ್ಚಾಗ್ತಾ ಇದ್ದಾವೆ. ಅಂತಂದ್ರೆ ಮನೋದೈಹಿಕ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇದರ ಅರ್ಥ ರೋಗಗಳು ಶರೀರದಲ್ಲಿದ್ದಾವೆ, ಅದರ ಲಕ್ಷಣಗಳು ಶರೀರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾವೆ, ಆದರೆ ಅದರ ಮೂಲ, ರೋಗದ ಮೂಲ ಮನಸ್ಸಾಗಿದೆ. ಮನಸ್ಸಿನಲ್ಲಿ ವಿಚಾರ ಮಾಡುವಂತಹ ನಕಾರಾತ್ಮಕವಾದ ಭಾವನೆಗಳು, ಆಲೋಚನೆಗಳು, ಕೋಪ, ದ್ವೇಷ, ಅಸೂಹೆ ಇಂತಹ ಭಾವನೆಗಳು ಏನ್ ಮಾಡ್ತಾ ಇದ್ದಾವೆ, ಸೈಕೋಸೊಮ್ಯಾಟಿಕ್ ಡಿಸೀಸಸ್ಗಳಿಗೆ ಕಾರಣ ಆಗ್ತಾ ಇದ್ದಾವೆ. ನಾವು ನಮ್ಮ ಹಿಂದಿನ ಸಂಚಿಕೆಯಲ್ಲಿ ತಿಳಿದುಕೊಂಡಂತೆ ನಮ್ಮ ಆಲೋಚನೆಗಳಿಗೆ ಕಾರಣ ನಾವು ಇಟ್ಟಿರುವಂತಹ, ನಂಬಿರುವಂತಹ ನಂಬಿಕೆಗಳು, ಸಂಗ್ರಹ ಮಾಡ್ತಿರುವಂತಹ, ಕೇಳ್ತಿರುವಂತಹ, ನೋಡ್ತಿರುವಂತಹ ಮಾಹಿತಿ ಮತ್ತು ನಮ್ಮ ಜೀವನದ ಹಿಂದಿನ ಅನುಭವಗಳು, ಈ ಎಲ್ಲದರ ಆಧಾರಿತವಾಗಿ ವರ್ತಮಾನ ಸಮಯದಲ್ಲಿ ನಮ್ಮ ಆಲೋಚನೆಗಳು ಅಥವಾ ಸಂಕಲ್ಪಗಳನ್ನ ನಾವು ರಚನೆ ಮಾಡ್ತಾ ಇದ್ದೀವಿ. ನಮ್ಮ ಆಲೋಚನೆಗಳಲ್ಲಿ ಇಷ್ಟೊಂದು ಶಕ್ತಿ ಇದೆ, ಈ ಶರೀರದ ಆರೋಗ್ಯವನ್ನು ಕೂಡ ಅದು ನವ ನಿರ್ಮಾಣ ಸೃಷ್ಟಿ ಮಾಡುತ್ತೆ, ಅಥವಾ ಇದೇ ಶರೀರವನ್ನ ಅದು ಅನಾರೋಗ್ಯವನ್ನಾಗಿ ಕೂಡ ಮಾಡುತ್ತೆ. ನಮ್ಮ ನಂಬಿಕೆಗಳಿಗೂ ಮತ್ತು ಈ ಶರೀರದ ಆರೋಗ್ಯಕ್ಕೂ ಅಥವಾ ಮನಸ್ಸಿನ ಭಾವನಾತ್ಮಕ ಆರೋಗ್ಯಕ್ಕೂ ಒಂದು ಆಳವಾದ, ಗಾಢವಾದ ಸಂಬಂಧ ಇದೆ. ನಾವು ಯಾವುದನ್ನಾದ್ರೂ ಬಹಳ ಆಳವಾಗಿ ನಂಬಿದ್ವಿ, ಗಾಢವಾಗಿ ನಂಬಿದ್ವಿ ಅಂತಂದ್ರೆ ನಮ್ಮ ಶರೀರ ಅದಕ್ಕೇನೆ ಏನ್ ಮಾಡುತ್ತೆ, ಅದೇ ರೀತಿ ಪ್ರತಿಕ್ರಿಯೆಯನ್ನ ಪ್ರತಿಕ್ರಿಯೆಯನ್ನ ಕೊಡುತ್ತೆ. ಇದು ಕೇವಲ ಮಾತಿನ ಜ್ಞಾನ ಅಷ್ಟೇ ಅಲ್ಲ, ಹೇಳಿದ್ದು ಕೇಳಿದ್ದು ಅಷ್ಟೇ ಅಲ್ಲ, ಇದರ ಮೇಲೆ ಅನೇಕ ಅಧ್ಯಯನಗಳು, ಸಂಶೋಧನೆಗಳು ಕೂಡ ನಡೆದಿದ್ದಾವೆ ಮತ್ತು ಇವಾಗ್ಲೂ ಕೂಡ ನಡೀತಾ ಇದ್ದಾವೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಇದಕ್ಕೆ, ಈ ನಂಬಿಕೆಯ ಶಕ್ತಿಗೆ ಪ್ಲಾಸಿಬೋ ಇಫೆಕ್ಟ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂತಂದ್ರೆ ನಾವು ಏನನ್ನ ನಂಬ್ತೀವಲ್ವಾ, ಅದೇನಾಗುತ್ತೆ, ನಮ್ಮ ಅದಕ್ಕೆ ತಕ್ಕಂತೆ ನಮ್ಮ ಶರೀರ ರೆಸ್ಪಾಂಡ್ ಮಾಡುತ್ತೆ, ಪ್ರತಿಕ್ರಿಯೆ ನೀಡುತ್ತೆ. ಸೊ ಹಾಗಿದ್ರೆ ಕೆಲವೊಂದು ಏನು ಅಧ್ಯಯನಗಳನ್ನ ಮಾಡಿ ಇದರ ರಿಸಲ್ಟ್ ಅನ್ನ ನೋಡಿದರೆ, ಅವುಗಳ ಉಲ್ಲೇಖ ಮಾಡಿದರೆ ಅಂತ ಕೆಲವೊಂದು ಉದಾಹರಣೆಗಳನ್ನ ತಿಳಿದುಕೊಂಡು ಈ ನಂಬಿಕೆಯ ಶಕ್ತಿ ಅಂದ್ರೆ ಏನು, ಹೇಗೆ ಇದನ್ನ ನಾವು ಬಳಸ್ಕೊಳ್ಬೇಕಾಗಿದೆ ಅಂತ ಹೇಳ್ಬಿಟ್ಟು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣಂತೆ. ಸಮಯ ಹತ್ತೊಂಬತ್ ನೂರ ಮೂವತ್ತೊಂಬತ್ತರಿಂದ ಹತ್ತೊಂಬತ್ ನೂರ ನಲವತ್ತೈದನೇ ಇಸ್ವಿ. ನಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ವಿಶ್ವದಲ್ಲಿ ಎರಡನೇ ಮಹಾಯುದ್ಧ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಸೈನಿಕರು, ಅನೇಕ ಸೈನಿಕರು ಗಾಯಗೊಳ್ತಾ ಇದ್ರು, ಬುಲೆಟ್ ತಾಗ್ತಾ ಇತ್ತು. ಸೊ ಅಲ್ಲಿರುವಂತಹ ವೈದ್ಯಕೀಯ ತಂಡ ಅವರನ್ನ ಆರೈಕೆ ಮಾಡ್ತಾ ಇತ್ತು, ಚಿಕಿತ್ಸೆ ಮಾಡ್ತಾ ಇತ್ತು, ಶಸ್ತ್ರ ಏನು ಶಸ್ತ್ರ ಚಿಕಿತ್ಸೆ ಮಾಡ್ತಾ ಇತ್ತು. ಯಾಕೆಂದ್ರೆ ಗುಂಡು ತಾಗ್ತಾ ಇತ್ತು, ಅವರನ್ನ ಇಮಿಡಿಯೇಟ್ ಆಗಿ ಅವ್ರಿಗೆ ಪೇನ್ ಕಿಲ್ಲರ್ ಕೊಡ್ಬೇಕಾಗ್ತಿತ್ತು. ಅನಸ್ತೇಷಿಯಾ ಕೊಟ್ಬಿಟ್ಟು ಆ ಜಾಗವನ್ನ ಕಟ್ ಮಾಡ್ಬಿಟ್ಟು ಅಲ್ಲಿಂದ ಬುಲೆಟ್ ತೆಗೆದು ಮತ್ತೆ ಹೊಲಿಗೆಯನ್ನ ಹಾಕ್ಬೇಕು. ಅವ್ರ ಆರೈಕೆ ಮಾಡಿದಾಗ ಸ್ವಲ್ಪ ಚೇತರಿಸ್ಕೊಂಡ ನಂತರ ಮತ್ತೆ ಅವರು ಯುದ್ಧಕ್ಕೆ ಮರಳ್ತಾ ಇದ್ರು.
ಈ ರೀತಿ ಅನೇಕ ದಿನಗಳ ಕಾಲ, ವರ್ಷಗಳ ಕಾಲ ನಡೀತಾ ಇತ್ತು. ಸೊ ಅಂಥದ್ದೇ ಒಂದು ಸಂದರ್ಭದಲ್ಲಿ ಈ ನಂಬಿಕೆಯ ಶಕ್ತಿ ಹೇಗೆ ಅಲ್ಲಿ ಅವರ ಶರೀರದ ಮೇಲೆ, ಸೈನಿಕರ ಶರೀರದ ಮೇಲೆ ಅವರ ಮನಸ್ಸು ಹೇಗೆ ಕಾರ್ಯ ಮಾಡ್ತು ಅನ್ನೋದ್ರ ಒಂದು ಘಟನೆಯನ್ನ ಒಬ್ರು ಡಾಕ್ಟರ್, ಅವರ ಹೆಸರು ಡಾಕ್ಟರ್ ಹೆನ್ರಿ ಬೀಚರ್ ಅಂತ ಹೇಳ್ಬಿಟ್ಟು, ಅವರು ಅಲ್ಲಿ ನಡೆದಿರುವಂತಹ ಒಂದು ಘಟನೆಯನ್ನ ಗಮನಿಸ್ಬಿಟ್ಟು ಈ ರೀತಿ ಉಲ್ಲೇಖ ಮಾಡಿದ್ದಾರೆ. ಸೊ ಆ ಸಮಯದಲ್ಲಿ ಇವರೇ ಅಲ್ಲಿ ವೈದ್ಯಕೀಯ ತಂಡವನ್ನ ನಿರ್ವಹಿಸ್ತಾ ಇದ್ರು. ಇವ್ರಿಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಗಾಯಗೊಂಡ್ಬಿಟ್ಟು ಸೈನಿಕರು ಬರ್ತಾ ಇದ್ರು, ಅವ್ರಿಗೆ ಪೇನ್ ಕಿಲ್ಲರ್ ಔಷಧಿ ಖಾಲಿಯಾಗಿದೆ ಇಲ್ಲ ಅಂತ ಹೇಳಿದ್ರೆ, ಸೊ ಅದರಿಂದ ಆ ಸೈನಿಕರ ಮನಸ್ಸಿನ ಸ್ಥಿತಿ ಕುಗ್ಬಾರ್ದು ಮತ್ತು ಆ ನೋವು ಅವರು ಜಾಸ್ತಿ ಅನುಭವ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾರೆ. ಯಾಕಂದ್ರೆ ಗಾಯಾಳುಗಳ ಸಂಖ್ಯೆ ಅಲ್ಲಿ ಬರುವಂತದ್ದು ಜಾಸ್ತಿನೇ ಆಗ್ತಾ ಇತ್ತು. ಇಲ್ಲಿ ಪೇನ್ ಕಿಲ್ಲರ್ ಔಷಧಿ ಖಾಲಿಯಾಗಿದೆ. ಸೊ ಪೇನ್ ಕಿಲ್ಲರ್ ಕೊಡ್ದೇನೆ ಏನಾದ್ರೂ ಶಸ್ತ್ರಚಿಕಿತ್ಸೆ ಮಾಡಿದ್ರು ಅಂತಂದ್ರೆ ಆ ನೋವಿನಲ್ಲಿ ಆ ಸೈನಿಕರು ಪ್ರಾಣ ಬಿಡುವಂತ ಸಾಧ್ಯತೆನೂ ಕೂಡ ಇರುತ್ತೆ. ಸೊ ಅದಕ್ಕೆ ಇವರು ಯೋಚನೆ ಮಾಡ್ತಾರೆ, ಹೇಗೆ ನಿರ್ವಹಿಸೋದು ಈ ಈ ಪರಿಸ್ಥಿತಿಯನ್ನ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಉಪಾಯ ಬರುತ್ತೆ. ಸರಿ, ಈ ವಿಷಯವನ್ನ ಯಾವುದೇ ಸೈನಿಕರಿಗೆ ಹೇಳೋದೇ ಬೇಡ ಅಂತ ಹೇಳ್ಬಿಟ್ಟು ಯಾರಿಗೂ ಕೂಡ ಹೇಳೋದಿಲ್ಲ ಅವರು. ಗಾಯಾಳು ಸೈನಿಕರು ಬರ್ತಿರ್ತಾರೆ, ಅವ್ರಿಗೆ ಹೇಳ್ತಾ ಇದ್ದಾರೆ, ಇಂಜೆಕ್ಷನ್ ಕೂಡ ಕೊಡ್ತಾ ಇದ್ದಾರೆ, ನಾನು ಇವಾಗ ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಡ್ತಾ ಇದ್ದೇನೆ, ನೀವು ನಿಮ್ಮ ನೋವು ಇವಾಗ ಕಡಿಮೆ ಆಗುತ್ತೆ ಮತ್ತು ಇದನ್ನ ಈಗಲೇ ಸರ್ಜರಿ ಮಾಡ್ಬಿಟ್ಟು ಈ ಬುಲೆಟ್ ಅನ್ನ ತೆಗಿತೇವೆ, ನೀವು ಬೇಗ ಗುಣಮುಖರಾಗ್ತೀರಾ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ತಾ ಇದ್ದಾರೆ, ಇಂಜೆಕ್ಷನ್ ಕೊಡ್ತಾ ಇದ್ದಾರೆ ಮತ್ತು ಸರ್ಜರಿ ಕೂಡ ಸರ್ಜರಿನೂ ಕೂಡ ಮಾಡ್ತಾ ಇದ್ದಾರೆ. ಸೊ ಅವ್ರು ಇಲ್ಲಿ ಏನ್ ಗಮನಿಸಿದ್ರು ಅಂತಂದ್ರೆ, ಅವ್ರೇನು ಪೇನ್ ಕಿಲ್ಲರ್ ಇಂಜೆಕ್ಷನ್ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ರಲ್ಲ, ಅದು ಆಕ್ಚುಲಿ ಪೇನ್ ಕಿಲ್ಲರ್ ಔಷಧಿ ಇರ್ಲಿಲ್ಲ, ಅದ್ರಲ್ಲಿ ಸಲೈನ್ ವಾಟರ್ನ ಯೂಸ್ ಮಾಡ್ತಾ ಇದ್ರು. ಯಾಕೆ ಅಂತಂದ್ರೆ ಪೇನ್ ಕಿಲ್ಲರ್ ಔಷಧಿ ಖಾಲಿಯಾಗಿತ್ತು. ಸೊ ಯಾವಾಗ ಇಂಜೆಕ್ಷನ್ ಕೊಡ್ಬೇಕಾದ್ರೆ ಆ ಸೈನಿಕರಿಗೆ, ಗಾಯಾಳು ಸೈನಿಕರಿಗೆ ಹೇಳ್ತಾ ಇದ್ರು, ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಡ್ತಾ ಇದ್ದೇವೆ, ಈಗ ನೋವು ವಾಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೆ ತಕ್ಕಂತೆ ಅಲ್ಲಿರುವ ಸೈನಿಕರು ಕೂಡ ಪ್ರತಿಕ್ರಿಯೆ ನೀಡ್ತಾ ಇದ್ರು. ಅಂತಂದ್ರೆ ನಿಜವಾದ ಪೇನ್ ಕಿಲ್ಲರ್ ಔಷಧಿ ಕೊಟ್ಟಾಗ ಹೇಗೆ ಅವ್ರ ನೋವು ಕಡಿಮೆ ಆಗ್ತಾ ಇತ್ತು, ಅವರು ಆ ಸರ್ಜರಿಗೆ ಪ್ರತಿಕ್ರಿಯಿಸ್ತಾ ಇದ್ರು, ಅದೇ ರೀತಿ ಇವರು ಕೂಡ ಇವ್ರಿಗೆ ಏನ್ ಕೊಡ್ತಾ ಇದ್ರೆ ಒಂದು ಸಲೈನ್ ವಾಟರ್ ಕೊಡ್ತಾ ಇದ್ದಾರೆ, ಆದ್ರೂ ಕೂಡ ಅದೇ ರೀತಿ ಅವ್ರ ನೋವು ಕಡಿಮೆ ಆದಂಗೆ ಇವರು ಪ್ರತಿಕ್ರಿಯೆ ನೀಡ್ತಾ ಇದ್ರು. ಮತ್ತೆ ಶಸ್ತ್ರ ಚಿಕಿತ್ಸೆ ಏನ್ ಬುಲೆಟ್ ಅನ್ನು ತೆಗಿಬೇಕಾದ್ರೆ ಸರ್ಜರಿ ಮಾಡ್ತಾ ಇದ್ರಲ್ಲ, ಅದಕ್ಕೆಲ್ಲ ಏನು ಕೋಆಪರೇಟ್ ಮಾಡ್ತಾ ಇದ್ರು. ಇದನ್ನ ಗಮನಿಸಿರುವಂತಹ ಡಾಕ್ಟರ್ ಅವ್ರಿಗೆ ಯೋಚನೆ ಮಾಡ್ತಾರೆ, ಇಲ್ಲಿ ಏನ್ ಕೆಲಸ ಮಾಡ್ತು ಹಾಗಿದ್ರೆ, ಆ ಸಲೈನ್ ವಾಟರ್ಗಂತೂ ನೋವನ್ನ ಕಡಿಮೆಗೊಳಿಸುವಂತಹ ಶಕ್ತಿ ಅಂತೂ ಇಲ್ಲ, ಆದ್ರೆ ಇವರೆಲ್ಲ ಗಾಯಾಳು ಸೈನಿಕರು ಅವ್ರ ನೋವು ಕೂಡ ಕಡಿಮೆ ಆಯ್ತು ಅಂತ ಇದ್ದಾರೆ, ಮತ್ತೆ ಸರ್ಜರಿಗೂ ಕೂಡ ಎಷ್ಟು ಸಕಾರಾತ್ಮಕವಾಗಿ ಸಹಯೋಗ ನೀಡ್ತಾ ಇದ್ದಾರಲ್ವಾ, ಇಲ್ಲೇನ್ ಕೆಲಸ ಮಾಡ್ತು ಹಾಗಿದ್ರೆ. ಅವರೊಂದು ಕನ್ಕ್ಲೂಷನ್, ಒಂದು ನಿರ್ಣಯ ಅಲ್ಲಿ ಏನ್ ಗಮನಿಸಿದ್ರು ಅಂತಂದ್ರೆ ಇದು ಪ್ಲಾಸಿಬೋ ಇಫೆಕ್ಟ್ ಅಂತಂದ್ರೆ ಇವರ ನಂಬಿಕೆಯ ಶಕ್ತಿ. ಡಾಕ್ಟರ್ ನಮ್ಗೆ ಇವಾಗ ಪೇನ್ ಕಿಲ್ಲರ್ ಕೊಟ್ಟಿದ್ದಾರೆ, ನಮ್ಮ ಪೇನ್ ಇವಾಗ ಕಡಿಮೆ ಆಗುತ್ತೆ, ಸೊ ಇವಾಗ ಇವರು ಸರ್ಜರಿ ಮಾಡ್ತಾ ಇದ್ದಾರಲ್ವಾ, ನಾವು ಬೇಗ ಗುಣಮುಖರಾಗ್ತಾ ಇದ್ದೇವೆ. ಆ ಸೈನಿಕರು ಇಟ್ಟಿರುವಂತಹ ನಂಬಿಕೆ ಅಲ್ಲಿ ಕೆಲಸ ಮಾಡ್ತು. ಸೊ ಇದು ಒಂದೇ ಅಧ್ಯಯನ ಅಲ್ಲ, ಅನೇಕ ಸಂಶೋಧನೆಗಳು, ಅಧ್ಯಯನಗಳು ಈ ನಂಬಿಕೆಯ ಶಕ್ತಿಯ ಮೇಲೆ ನೋಡಿ ಅದನ್ನ ಉಲ್ಲೇಖ ಮಾಡಿದರೆ. ಇಂತಹ ಕೆಲವೊಂದು ಇನ್ನೂ ಕೆಲವೊಂದು ಉದಾಹರಣೆ ನೋಡೋದಾದ್ರೆ, ಒಬ್ಬ ಡಾಕ್ಟರ್, ಅವರ ಹೆಸರು ಮನೋಶಾಸ್ತ್ರಜ್ಞರು ಅವರು ಅವರು ತಮ್ಮ ಪಿಯರ್ ರಿವ್ಯೂ ಆರ್ಟಿಕಲ್ ಏನು ಈ ತರ ಸಂಶೋಧನೆಗಳ ಮಾಡ್ಬಿಟ್ಟು ಇದ್ರ ಮೇಲೆ ಲೇಖನಗಳನ್ನ ಬಿಡುಗಡೆ ಮಾಡ್ತಿರ್ತಾರಲ್ವಾ, ಅಂತ ಒಂದು ಆರ್ಟಿಕಲ್ ಅಲ್ಲಿ ಒಬ್ಬ ವ್ಯಕ್ತಿಯ ಕಥೆಯನ್ನ ಉಲ್ಲೇಖ ಮಾಡಿದ್ದಾರೆ. ಒಬ್ಬ ವ್ಯಕ್ತಿಗೆ ಲಿಂಫೋಮಾ ಅಡ್ವಾನ್ಸ್ಡ್ ಕ್ಯಾನ್ಸರ್ ಇತ್ತು. ಇದು ಒಂದು ಬಗೆಯ ಕ್ಯಾನ್ಸರು, ಇದು ಲಾಸ್ಟ್ ಸ್ಟೇಜ್ ಅಲ್ಲಿ ಇತ್ತು. ಸೊ ಅವ್ರ ಹೆಸರು ಮಿಸ್ಟರ್ ರೈಟ್ ಅಂತ ಹೇಳ್ಬಿಟ್ಟು, ಅವ್ರಿಗೆ ಟ್ರೀಟ್ಮೆಂಟ್ ನೀಡ್ತಾ ಇರುವಂತಹ ಡಾಕ್ಟರ್ ಹೆಸರು ಡಾಕ್ಟರ್ ವೆಸ್ಟ್ ಅಂತ ಹೇಳ್ಬಿಟ್ಟು. ಸೊ ಆ ವ್ಯಕ್ತಿಗೆ ಲಾಸ್ಟ್ ಹಂತ ಇನ್ನೇನ್ ಬದುಕುವಂತ ಯಾವುದೇ ಭರವಸೆ ಇಲ್ಲ. ಡಾಕ್ಟರ್ ಕೂಡ ಯಾವುದೇ ಭರವಸೆನೇ ಇಟ್ಕೊಳ್ಳಿಲ್ಲ, ಇವ್ರು ಇನ್ನು ಉಳಿಯೋದಿಲ್ಲ ಅಂತ ಹೇಳ್ಬಿಟ್ಟು, ಇನ್ನೊಂದ್ ತಿಂಗಳು ಅಷ್ಟೇ ಇವರು ಅತಿಥಿ ಅಂತ ಹೇಳ್ಬಿಟ್ಟು ಅವರು ಕೂಡ ಭರವಸೆ ಬಿಟ್ಬಿಡ್ತಾರೆ. ಆದ್ರೆ ಆ ವ್ಯಕ್ತಿಗೆ ಬದುಕಬೇಕು ಅನ್ನೋ ಇಚ್ಛೆ, ಸಾಯ್ಲಿಕ್ಕೆ ಇಷ್ಟ ಇಲ್ಲ ಅವ್ರಿಗೆ. ಸೊ ಆ ವ್ಯಕ್ತಿಗೆ ಯಾವ ಸಮಾಚಾರ ಗೊತ್ತಾಗುತ್ತೆ ಅಂತಂದ್ರೆ, ಅವರು ಯಾವ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದಾರಲ್ವಾ, ಆ ಹಾಸ್ಪಿಟಲ್ ರಿಸರ್ಚ್ ಸೆಂಟರ್ ಕೂಡ ಆಗಿದೆ. ಅಲ್ಲಿ ಈ ರೀತಿ ಲಿಂಫೋಮಾ ಕ್ಯಾನ್ಸರ್ ಏನಿದೆ ಅಲ್ಲ, ಇದಕ್ಕೆ ಲಾಸ್ಟ್ ಸ್ಟೇಜ್ ಅಲ್ಲಿ ಇದ್ರೂ ಕೂಡ ಇದಕ್ಕೆ ಒಂದು ಔಷಧಿಯನ್ನ ಕಂಡುಹಿಡಿದಿದ್ದಾರೆ, ಅದರ ಟ್ರಯಲ್ ಅದೇ ಹಾಸ್ಪಿಟಲ್ ಅಲ್ಲಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಯಾವಾಗ ಈ ಸಮಾಚಾರ ಮಿಸ್ಟರ್ ರೈಟ್ ಅವ್ರಿಗೆ ಗೊತ್ತಾಗುತ್ತೆ, ಆ ಪೇಷಂಟ್ಗೆ ಗೊತ್ತಾಗುತ್ತೆ, ಅವ್ರವ್ರ ಡಾಕ್ಟರ್ ಹತ್ರ ಕೇಳ್ಕೊಳ್ತಾರೆ, ರಿಕ್ವೆಸ್ಟ್ ಮಾಡ್ತಾರೆ, ಆ ಔಷಧಿಯನ್ನ ನನಗೂ ಕೂಡ ಕೊಡಿ ಅಂತ ಹೇಳ್ಬಿಟ್ಟು. ಆಗ ಡಾಕ್ಟರ್ ಅವರು ಕೂಡ ಯೋಚನೆ ಮಾಡ್ತಾರೆ, ಯಾಕೆ ಅಂತಂದ್ರೆ ಅದು ಇನ್ನೂ ಟ್ರಯಲ್ ನಡೀತಾ ಇದೆ. ಆ ಟ್ರಯಲ್ ಯಾರ ಮೇಲೆ ನಡೀತಾ ಇದೆ ಅಂತಂದ್ರೆ, ಯಾರಿಗೆ ಕ್ಯಾನ್ಸರ್ ಲಾಸ್ಟ್ ಸ್ಟೇಜ್ ಇದೆ, ಇನ್ನು ಮೂರ್ ತಿಂಗಳು ಮಾತ್ರ ಅವ್ರ ಅವಧಿ ಅಷ್ಟೇ ಇರೋದು ಸಮಯ ಅವ್ರಿಗೆ ಅಂತ ಹೇಳ್ಬಿಟ್ಟು ಯಾರಿಗೆ ನಿರ್ಣಯ ಮಾಡ್ಲಾಗಿದೆ ಅಲ್ಲ, ಅಂತ ಪೇಷಂಟ್ಗಳ ಮೇಲೆ ಆ ಮೆಡಿಸಿನ್ ಅನ್ನ ಕಂಡು ಹಿಡಿದಿರುವಂತಹ ಟ್ರಯಲ್ ಮೆಡಿಸಿನ್ ಅನ್ನ ಏನ್ ಮಾಡ್ತಾ ಇದ್ದಾರೆ, ಪ್ರಯೋಗ ಮಾಡ್ತಾ ಇದ್ದಾರೆ. ಆದ್ರೆ ಈ ವ್ಯಕ್ತಿ ಪೇಷಂಟ್ ಮಿಸ್ಟರ್ ರೈಟ್ ಅವರು ಬಿಡ್ತಾನೆ ಎಲ್ಲ ಡಾಕ್ಟರ್ಗೆ ತುಂಬಾ ರಿಕ್ವೆಸ್ಟ್ ಮಾಡ್ತಾ ಇದ್ರು. ಅದಕ್ಕೆ ಡಾಕ್ಟರ್ ವೆಸ್ಟ್ ಅವರು ಸರಿ ಆಯ್ತು ಅಂತ ಹೇಳ್ಬಿಟ್ಟು ಒಪ್ಪಿಕೊಂಡು ಏನ್ ಮಾಡ್ತಾರೆ, ಆ ಟ್ರಯಲ್ ವರ್ಷನ್ ಮೆಡಿಸಿನ್ ಅನ್ನ ಇವ್ರಿಗೆ ಕೊಡ್ತಾರೆ. ಆ ದಿನ ಶುಕ್ರವಾರ ಆಗಿತ್ತು. ಆ ಮಂಡೆ ಅನ್ನುವಷ್ಟರಲ್ಲಿ ಮೂರ್ ದಿನ ಆದ ನಂತರ, ಆ ಔಷಧಿ ಕೊಟ್ಟು ಮೂರ್ ದಿನ ಆದ ನಂತರ ಸಕಾರಾತ್ಮಕವಾದ ಬದಲಾವಣೆ ಆ ಪೇಷಂಟ್ ಅಲ್ಲಿ ಡಾಕ್ಟರ್ ಅವರು ಗಮನಿಸ್ತಾರೆ. ಅವರ ಏನು ಕ್ಯಾನ್ಸರ್ ಗಡ್ಡೆಗಳು ಒಂದು ಆರೆಂಜ್ ಕಿತ್ತಳೆ ಹಣ್ಣಿನಷ್ಟು ದಪ್ಪ ದಪ್ಪವಾಗಿರ್ತವೆ ಶರೀರದ ಕೆಲವೊಂದು ಭಾಗಗಳಲ್ಲಿ. ಅವೆಲ್ಲ ಗಡ್ಡೆಗಳು ಹೇಗೆ ಬೆಂಕಿಯ ಮೇಲೆ ಮಂಜಿನ ಉಂಡೆಯನ್ನ ಇಟ್ರೆ, ಗಡ್ಡೆಯನ್ನ ಇಟ್ರೆ ಹೇಗೆ ಕರಗುತ್ತಲ್ಲ, ಆ ರೀತಿ ಕರಗಿದಾವೆ, ಅರ್ಧದವರೆಗೂ ಕರದ್ ಹೋಗಿ ಕರಗಿ ಹೋಗಿದಾವೆ. ಹತ್ತು ದಿನಗಳ ಒಳಗಡೆ ಆ ಪೇಷಂಟ್ ಕಂಪ್ಲೀಟ್ ಆಗಿ ಕ್ಯಾನ್ಸರ್ ಇಂದ ಗುಣಮುಖ ಆಗ್ತಾರೆ. ಸೊ ಈ ಈ ಬದಲಾವಣೆ, ಈ ಸಕಾರಾತ್ಮಕವಾದ ಬದಲಾವಣೆ ಗಮನಿಸಿರುವಂತಹ ಡಾಕ್ಟರ್ಗೂ ಕೂಡ ಆಶ್ಚರ್ಯ ಆಗುತ್ತೆ, ಇದೊಂದು ಮಿರಾಕಲ್ ಇದ್ದಂಗೆ, ಚಮತ್ಕಾರ ಇದ್ದಂಗೆ ಅಂತ ಹೇಳ್ಬಿಟ್ಟು ಅವರು ಕೂಡ ಭಾವಿಸ್ತಾರೆ. ಸೊ ಆಮೇಲೆ ಆ ವ್ಯಕ್ತಿ ಏನ್ ಮಾಡ್ತಾರೆ, ರಿಲೇ ಡಿಸ್ಚಾರ್ಜ್ ಆಗ್ಬಿಟ್ಟು ಅವ್ರ ಮನೆಗೆ ಹೋಗ್ತಾರೆ. ಅವರ ಪರಿವಾರ ಜೊತೆ ಚೆನ್ನಾಗಿ ಅವ್ರ ಜೀವನವನ್ನ ನಡೆಸ್ತಿರ್ತಾರೆ. ಆದ್ರೆ ಒಂದಿನ ನ್ಯೂಸ್ ಅಲ್ಲಿ ಮತ್ತೆ ಅವರು ಈ ಏನು ಟ್ರಯಲ್ ವರ್ಷನ್ ಅಲ್ಲಿ ಏನು ಮೆಡಿಸಿನ್ ಇತ್ತಲ್ವಾ, ಇದ್ರ ಬಗ್ಗೆ ಅವರು ನ್ಯೂಸ್ ಓದ್ತಾರೆ. ಏನು ಅಂತಂದ್ರೆ, ಈ ಮೆಡಿಸಿನ್ ಏನಿದೆ ಅಲ್ವಾ, ಇದು ಬಕ್ವಾಸ್ ಆಗಿದೆ, ಏನು ಕೆಲಸ ಮಾಡ್ತಾ ಇಲ್ಲ, ನಿಷ್ಪ್ರಯೋಜಕ ಆಗಿದೆ, ಯಾರೆಲ್ಲ ಈ ಮೆಡಿಸಿನ್ ತಗೊಂಡಿದ್ದಾರೆ ಅಲ್ವಾ ಅವ್ರಿಗೆಲ್ಲ ಮತ್ತೆ ಕ್ಯಾನ್ಸರ್ ಮರಳಿ ಬಂದಿದೆ ಅಂತ ಹೇಳ್ಬಿಟ್ಟು ನ್ಯೂಸ್ ಅಲ್ಲಿ ಇದನ್ನ ಅವ್ರು ಓದ್ತಾರೆ.
ಮಿಸ್ಟರ್ ರೈಟ್ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ, ತುಂಬಾ ದುಃಖ ಆಗುತ್ತೆ ಅವ್ರಿಗೆ. ಮತ್ತೆ ಕ್ಯಾನ್ಸರ್ ವಾಪಸ್ ಬಂದಿದೆಯಾ ಎಲ್ರಿಗೂ ಕೂಡ ಅಂತ ಹೇಳ್ಬಿಟ್ಟು ಡಿಪ್ರೆಷನ್ ಅಲ್ಲಿ ಹೊರಟೋಗ್ತಾರೆ, ಖಿನ್ನತೆಗೆ ಒಳಗಾಗ್ತಾರೆ. ಮತ್ತೆ ಅವ್ರ ಕ್ಯಾನ್ಸರ್ ಏನಾಗುತ್ತೆ, ನೋಡ್ತಾ ನೋಡ್ತಾ ವಾಪಸ್ ಮರಳಿ ಬರುತ್ತೆ. ಸೊ ಮದೇ ಮತ್ತೆ ಅದೇ ಸ್ಥಿತಿಯನ್ನ ಬಂದು ತಲುಪ್ತಾರೆ. ಅದೇ ಬೇಜಾರಿನಲ್ಲಿ ಬಂದು ಮತ್ತೆ ಹಾಸ್ಪಿಟಲ್ಗೆ ಬರ್ತಾರೆ, ಮತ್ತೆ ಅಡ್ಮಿಟ್ ಆಗ್ತಾರೆ. ಅವ್ರ ಡಾಕ್ಟರ್ಗೆ ಗೊತ್ತಾಗುತ್ತೆ, ಲಾಸ್ಟ್ ಇವರು ಆ ಮೆಡಿಸಿನ್ ಮೇಲೆ ಇರುವಂತ ಇವರಲ್ಲಿ ಏನು ನಂಬಿಕೆ ಇತ್ತಲ್ಲ, ಆ ನಂಬಿಕೆಯ ಶಕ್ತಿಯಿಂದ ಇವ್ರು ಏನ್ ಮಾಡಿದ್ರು, ಆ ರೋಗವನ್ನ ಗೆದ್ದಿದ್ರು. ಪ್ಲಸಿಬೋ ಇಫೆಕ್ಟ್ ಇವ್ರ ಮೇಲೆ ಕೆಲಸ ಮಾಡಿತ್ತು. ಈಗಲೂ ಕೂಡ ಇವರು ಭರವಸೆ ಕಳೆದುಕೊಳ್ಬಾರ್ದು, ಹಾಗೆ ನಾನು ನೋಡ್ಕೊಳ್ಬೇಕು ಅಂತ ಡಾಕ್ಟರ್ ಯೋಚನೆ ಮಾಡ್ತಾರೆ. ಡಾಕ್ಟರ್ ಏನ್ ಹೇಳ್ತಾರೆ ಅಂತಂದ್ರೆ ಅವ್ರಿಗೆ, ನೀವು ಆ ನ್ಯೂಸ್ ಪೇಪರ್ ಅಲ್ಲಿ ಏನ್ ನ್ಯೂಸ್ ಬಂದಿದೆಯಲ್ವಾ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಸೊ ಅದು ಒಂದು ಬ್ಯಾಡ್ ಬ್ಯಾಚ್ ನ ಟ್ರಯಲ್ ಮೆಡಿಸಿನ್ ನಾನು ನಿಮಗೆ ಕೊಟ್ಟಿದ್ದು, ಬಟ್ ಇವಾಗ ನನ್ನ ಹತ್ರ ಡಬಲ್ ಸ್ಟ್ರೆಂತ್ ಇರುವಂತಹ, ಡಬಲ್ ರಿಫೈನ್ ಆಗಿರುವಂತಹ, ಅಂತಂದ್ರೆ ಎರಡು ಪಟ್ಟು ಶಕ್ತಿಶಾಲಿಯಾಗಿರುವಂತಹ, ತುಂಬಾ ಚೆನ್ನಾಗಿರುವಂತಹ ಇನ್ನೊಂದು ಮೆಡಿಸಿನ್ ನನ್ನ ಹತ್ರ ಬಂದಿದೆ ಇವಾಗ, ಅದನ್ನ ನಾನು ನಿಮಗೆ ಕೊಡ್ತೇನೆ, ನೀವು ಯೋಚನೆ ಮಾಡಬೇಡಿ, ಮತ್ತೆ ನೀವೇನಾಗ್ತೀರಾ ಕಂಪ್ಲೀಟ್ ಆಗಿ ಗುಣಮುಖ ಆಗ್ತೀರಾ ಅಂತ ಹೇಳ್ಬಿಟ್ಟು ಡಾಕ್ಟರ್ ಅವರು ಆ ಪೇಷಂಟ್ಗೆ ಹೇಳ್ತಾರೆ. ಇದನ್ನ ಕೇಳಿರುವಂತಹ ಪೇಷಂಟ್ಗೆ ತುಂಬಾ ಇನ್ನೂ ಖುಷಿ ಆಗುತ್ತೆ. ಓ ಹೌದಾ, ಇನ್ನೂ ಒಂದು ಡಬಲ್ ರಿಫೈನ್ಡ್ ಡಬಲ್ ಸ್ಟ್ರೆಂತ್ ಇರುವಂತಹ ಔಷಧಿ ಬಂದಿದೆಯಾ, ಹಾಗಿದ್ರೆ ಓಕೆ ಅಂತ ಹೇಳ್ಬಿಟ್ಟು ಆ ಔಷಧಿಯನ್ನ ತೆಗೆದುಕೊಳ್ತಾರೆ. ಮತ್ತೆ ಚಮತ್ಕಾರ ರೀತಿಯಲ್ಲಿ ಅವ್ರ ಕ್ಯಾನ್ಸರ್ ಇಂದ ಅವರು ಗುಣಮುಖರಾಗ್ತಾರೆ, ಮತ್ತೆ ಡಿಸ್ಚಾರ್ಜ್ ಆಗ್ತಾರೆ, ಮತ್ತೆ ಅವ್ರ ಜೀವನವನ್ನ ಖುಷಿಯಿಂದ ನಡೆಸ್ತಿರ್ತಾರೆ. ಸೊ ಡಾಕ್ಟರ್ಗೆ ಅನ್ಸುತ್ತೆ, ಡಾಕ್ಟರ್ ಏನ್ ಇವಾಗ ಡಬಲ್ ರಿಫೈನ್ಡ್ ಆಗಿರ್ಲಿ ಅಥವಾ ಎರಡು ಪಟ್ಟು ಶಕ್ತಿಶಾಲಿ ಆಗಿರುವಂತ ಯಾವುದೇ ಔಷಧಿ ಕೊಟ್ಟಿಲ್ಲ, ಅದೇ ಹಳೆ ಔಷಧಿಯನ್ನೇ ಕೊಟ್ಟಿರೋದು. ಯಾಕಂದ್ರೆ ಮೊದ್ಲು ಏನ್ ಕೆಲಸ ಮಾಡುತ್ತೆ ಇವ್ರ ಮೇಲೆ, ಆ ನಂಬಿಕೆಯ ಶಕ್ತಿ ಕೆಲಸ ಮಾಡ್ತಲ್ವಾ, ಇವಾಗ್ಲೂ ಅದೇ ಮಾಡುತ್ತೆ ಅನ್ನೋ ನಂಬಿಕೆಯಿಂದ ಡಾಕ್ಟರ್ ಆ ರೀತಿ ಹೇಳಿದ್ರು ಅವ್ರಿಗೆ. ಅದೇ ರೀತಿ ನಿಜ ಆಯ್ತು ಅದು. ಸೊ ಒಂದ್ಸಲ ಏನಾಗುತ್ತೆ, ಇದೇ ರೀತಿ ಅವ್ರ ಜೀವನದಲ್ಲಿ ಅವ್ರು ಖುಷಿಯಾಗಿ ಇದ್ರು. ಆದ್ರೆ ಒಂದ್ಸಲ ಏನಾಯ್ತು ಅಂತಂದ್ರೆ, ಮೆಡಿಕಲ್ ಅಸೋಸಿಯೇಷನ್ ಏನಿದೆ ಅಲ್ವಾ, ಅಂದ್ರೆ ಆ ಔಷಧಿಯ ಬಗ್ಗೆ ಯಾವ್ದು ಟ್ರಯಲ್ ನಡೆದ್ಬಿಟ್ಟು ಅದ್ರ ರಿಸಲ್ಟ್ ಎಲ್ಲ ಗಮನಿಸಿದಾಗ ಅವ್ರು ಏನ್ ಅನೌನ್ಸ್ ಮಾಡ್ತಾರೆ, ಪಬ್ಲಿಕ್ ಪಬ್ಲಿಕ್ ಆಗಿ ಏನ್ ಹೇಳ್ತಾರೆ ಅಂತಂದ್ರೆ, ಈ ಮೆಡಿಸಿನ್ ಏನಿದೆ ಅಲ್ವಾ, ಇದೇನಾಗಿದೆ ಕಂಪ್ಲೀಟ್ ಆಗಿ ನಿಷ್ಪ್ರಯೋಜಕ ಆಗಿದೆ. ಸೊ ಇದು ಕೆಲವೊಂದು ಲವಣಗಳ ಮಿಶ್ರಣ ಮಾತ್ರ ಆಗಿದೆ, ಇದರಿಂದ ಯಾವುದೇ ಕಾಯಿಲೆ ವಾಸಿ ಆಗೋದಿಲ್ಲ, ಮತ್ತೆ ಮತ್ತೆ ಮರುಕಳಿಸುತ್ತೆ, ಸೊ ಇದು ಯೂಸ್ ಇಲ್ಲ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ಏನ್ ಮಾಡ್ತಾರೆ, ಅದ್ರ ಬಗ್ಗೆ ನೆಗೆಟಿವ್ ಆಗಿ ಪಬ್ಲಿಕ್ ಆಗಿ ಅನೌನ್ಸ್ ಮಾಡ್ಬಿಡ್ತಾರೆ. ಸೊ ಇದನ್ನ ಕೇಳಿರುವಂತಹ ಮಿಸ್ಟರ್ ರೈಟ್ ಅವ್ರಿಗೆ ತುಂಬಾ ನಿರಾಶೆ ಆಗುತ್ತೆ, ಮತ್ತೆ ಬೇಜಾರಾಗುತ್ತೆ. ಯಾಕಂದ್ರೆ ಈ ಸಲ ಮೆಡಿಕಲ್ ಅಸೋಸಿಯೇಷನ್ ಏನ್ ಮಾಡ್ಬಿಟ್ಟಿದೆ, ಅನೌನ್ಸ್ ಮಾಡಿದೆ. ಸೊ ಅವರಿಗೆ ತುಂಬಾ ಬೇಜಾರಾಗುತ್ತೆ, ದುಃಖಿ ಆಗ್ತಾರೆ, ಮತ್ತೆ ಖಿನ್ನತೆಗೆ ಒಳಗಾಡ ಒಳಗಡೆ ಆಗ್ತಾರೆ, ಮತ್ತೆ ಅವ್ರಿಗೆ ಆ ರೋಗ ಮರುಕಳಿಸುತ್ತೆ, ಮತ್ತೆ ಬಂದು ಅಡ್ಮಿಟ್ ಆಗ್ತಾರೆ. ಈ ಬಾರಿ ಎರಡು ದಿನ ಆದ್ಮೇಲೆ ಶರೀರ ಬಿಟ್ಬಿಡ್ತಾರೆ, ಅಂದ್ರೆ ತೀರ್ಕೊಳ್ತಾರೆ. ಅಂದ್ರೆ ಈ ವ್ಯಕ್ತಿಯ ಆ ಈ ಗಮನಿಸಿದ್ರೆ ಈ ವ್ಯಕ್ತಿಯ ಯಾವ್ಯಾವ ರೀತಿ ಇವರು ಕಾಯಿಲೆ ವಾಸಿ ಮಾಡ್ಕೊಂಡ್ರು, ಮತ್ತೆ ಯಾವ ರೀತಿ ಬಂತು ಇವರಿಗೆ, ಈ ವ್ಯಕ್ತಿಯ ಕಥೆಯನ್ನ ಗಮನಿಸಿದ್ರೆ ಇಲ್ಲಿ ಕೂಡ ಆ ವ್ಯಕ್ತಿ ಇಟ್ಟಿರುವಂತಹ ನಂಬಿಕೆಯ ಶಕ್ತಿ ಅವರ ಆರೋಗ್ಯದ ಮೇಲೆ ಏನ್ ಮಾಡ್ತು, ಎರಡು ಬಾರಿ ಅವರನ್ನ ಸಾವಿನಿಂದ ಮುಕ್ತ ಮಾಡಿತು. ಆದ್ರೆ ಮೂರನೇ ಬಾರಿ ಅವ್ರು ಇಷ್ಟು ನಿರಾಶೆಗೊಳಗಾದ್ರೂ ಯಾವ ಭರವಸೆನ ಅವ್ರು ಇಟ್ಕೊಳ್ಳಿಲ್ಲ. ಸೊ ಅವಾಗ ಏನ್ ಮಾಡ್ಬಿಟ್ರು, ಅವರು ಸಾವಿಗೆ ಶರಣಾದ್ರು. ಅಂತಂದ್ರೆ ನಂಬಿಕೆಯ ಶಕ್ತಿ ನೋಡಿ, ನಂಬಿಕೆಯ ಶಕ್ತಿಯಿಂದ ಏನು ಆಲೋಚನೆಗಳು ಉತ್ಪತ್ತಿ ಆಗ್ತಾ ಇದಾವಲ್ಲ, ಅದೇ ನಮ್ಮ ಕಾಯಿಲೆಯನ್ನ ಗುಣಪಡಿಸುವಂತ ಔಷಧಿಯನ್ನ ಶರೀರದ ಒಳಗಡೆನೆ ರಿಲೀಸ್ ಮಾಡ್ತಾ ಇದೆ. ನಾವು ಯಾವ ರೀತಿ ಮತ್ತೆ ಏನು ನೆಗೆಟಿವ್ ಆಗಿ ವಿಚಾರ ಮಾಡ್ತಾ ಇದೀವಿ, ಅದೇ ಏನ್ ಮಾಡ್ತಾ ಇದೆ, ರೋಗದ ಉತ್ಪತ್ತಿಯನ್ನು ಕೂಡ ಶರೀರದಲ್ಲೇನೆ ಮಾಡ್ತಾ ಇದೆ. ಅಷ್ಟು ನಮ್ಮ ಸಂಕಲ್ಪಗಳಿಗೆ ಶಕ್ತಿ ಇದೆ. ನಾವು ಯಾವ ರೀತಿ ಸಂಕಲ್ಪವನ್ನ ಕಳಿಸ್ತೇವೆ, ಯೋಚನೆ ಮಾಡ್ತೇವೆ, ಅದೇ ರೀತಿ ನಮ್ಮ ಬ್ರೈನು ರಾಸಾಯನಿಕಗಳನ್ನ ರಿಲೀಸ್ ಮಾಡುತ್ತೆ ಶರೀರದಲ್ಲಿ. ಅದೇ ರೀತಿಯ ಪ್ರತಿಕ್ರಿಯೆ ನಮ್ಮ ಶರೀರ ಏನಾಗುತ್ತೆ, ನೀಡುತ್ತೆ. ಸೊ ಇದು ಕೇವಲ ವೈದ್ಯಕೀಯ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ನಾವೆಲ್ಲ ನಮ್ಮ ಸುತ್ತಮುತ್ತನೂ ಕೂಡ ಇಂತಹ ಘಟನೆಗಳನ್ನ ಕೇಳ್ತೇವೆ, ನೋಡ್ತೇವೆ, ಅಥವಾ ಹಿಂದಿನ ಕತೆಗಳಲ್ಲಿ ಕೂಡ ಕೇಳ್ತೇವೆ. ಯಾರು ಯಾರ ಮೇಲೆ ನಂಬಿಕೆ ಇರುತ್ತೆ, ಯಾವ ಸ್ಥಳದ ಮೇಲೆ ನಂಬಿಕೆ ಇರುತ್ತೆ, ಯಾವ ವ್ಯಕ್ತಿಗಳ ಮೇಲೆ ನಂಬಿಕೆ ಇರುತ್ತೆ, ಅಥವಾ ಅವರ ಕುಲ ದೇವಿ ದೇವತೆಗಳ ಮೇಲೆ ಇರುತ್ತೆ, ಅಥವಾ ಯಾರಿಗೆ ಭಗವಂತನ ಮೇಲೆ ನಂಬಿಕೆ ಇರುತ್ತೆ. ಕೆಲವೊಂದು ಕಾಯಿಗಳ ಕಾಯಿಲೆಗಳು ಇದ್ದಾಗ ಅವ್ರು ಎಷ್ಟೋ ಜನರು ಡಾಕ್ಟರ್ ಹತ್ರ ತೋರಿಸಿರ್ತಾರೆ, ಆದ್ರೂ ಕೂಡ ಅವ್ರಿಗೆ ಹುಷಾರಾಗಿರೋದಿಲ್ಲ. ಸೊ ಅವಾಗ ಏನ್ ಮಾಡ್ತಾರೆ ಅವರು, ಯಾರಾದ್ರೂ ಅವರ ಕುಲ ದೇವಿ ಅಥವಾ ದೇವತಾ ಇದ್ರೆ ಅಲ್ಲಿ ಹೋಗ್ತಾರೆ, ಆ ದೇವಿ ಅಥವಾ ದೇವತಾ ದರ್ಶನ ಪಡಿತಾರೆ, ಆ ದೇವರ ದರ್ಶನ ಪಡಿತಾರೆ ಮತ್ತು ಅಲ್ಲೊಂದು ಕೆಲವೊಂದು ಹರಕೆಗಳನ್ನ ಹೊತ್ಕೊಳ್ತಾರೆ, ಆ ಹರಕೆಗಳನ್ನ ಪೂರೈಸ್ತಾರೆ. ಆಗ ಅವರ ಜೀವನದಲ್ಲಿ ಬದಲಾವಣೆ, ಆರೋಗ್ಯದಲ್ಲಿ ಬದಲಾವಣೆ, ಸಕಾರಾತ್ಮಕವಾದ ಬದಲಾವಣೆ ಅವರು ಕಂಡ್ಕೊಳ್ತಾರೆ. ಕೇಳಿದೇವಲ್ವಾ ಇಂಥ ಘಟನೆಗಳೆಲ್ಲ, ಇಂಥ ಇಂಥ ದೇವಸ್ಥಾನಕ್ಕೆ ಹೋದ್ರೆ ನಾನು ಈ ಈ ಹರಕೆಯನ್ನ ಹೊತ್ಕೊಂಡೆ, ನನ್ಗೆ ಈ ಕಾಯಿಲೆ ವಾಸಿ ಆಯ್ತು ಅಂತ ಹೇಳ್ಬಿಟ್ಟು. ಇದು ಕೇವಲ ಕಾಯಿಲೆಗಳಿಗೆ ಅಷ್ಟೇ ಅಲ್ಲ, ಅನೇಕ ಪರಿಸ್ಥಿತಿಗಳು ಬಂದಾಗ್ಲೂ ಕೂಡ ಇಂಥ ಇಂಥ ಗುರುಗಳ ಹತ್ರ ಹೋದೆ, ಇಂಥ ಇಂಥ ಸಂತ ಮಹಾತ್ಮರ ಹತ್ರ ಹೋದೆ, ಅವರಿಂದ ಆಶೀರ್ವಾದ ಪಡೆದೆ ನಾನು, ಅವ್ರು ಹೇಳಿದ್ರು ನನ್ಗೆ ಸರಿ ಆಗುತ್ತೆ ಹೋಗು, ಎಲ್ಲಾನು ಸರಿ ಆಗುತ್ತೆ ಅಂತ ಹೇಳಿದ್ರು, ಅವಾಗಿನಿಂದ ನನ್ನ ಜೀವನದಲ್ಲಿ ಈ ಕಷ್ಟಗಳೆಲ್ಲ ದೂರ ಆದ್ವು ಅಂತ ಹೇಳ್ಬಿಟ್ಟು. ಅಂತಂದ್ರೆ ಯಾರ ಮೇಲೆ ನಮ್ಗೆ ಶ್ರದ್ಧೆ ಇರುತ್ತೆ, ಯಾರ ಮೇಲೆ ನಮ್ಗೆ ನಂಬಿಕೆ ಇರುತ್ತೆ, ಅವರ ಒಂದು ದರ್ಶನದಿಂದ, ಅವರ ಒಂದು ಆಶೀರ್ವಾದದಿಂದ, ಅಥವಾ ಅವ್ರೇನಾದ್ರೂ ಸ್ವಲ್ಪ ಮಂತ್ರ ಹೇಳ್ಬಿಟ್ಟು ಯಾವ್ದಾದ್ರು ತಾಯ್ತದ ರೂಪದಲ್ಲಿ ಕೊಟ್ರು, ಇದನ್ನ ಕಟ್ಕೊ, ನಿನ್ನ ಕಷ್ಟ ಇವತ್ತು ದೂರ ಆಗ್ಬಿಡುತ್ತೆ ಅಥವಾ ನೀನು ಹುಷಾರಾಗ್ಬಿಡ್ತೀಯ ಅಂತ ಹೇಳ್ಬಿಟ್ಟು ತಲೆ ಮೇಲೆ ಕೈ ಇಟ್ಟು ಹೇಳಿದ್ರು ಅಂತಂದ್ರೆ ಆ ಆ ವ್ಯಕ್ತಿ ಚಮತ್ಕಾರದ ರೂಪದಲ್ಲಿ ಅವ್ರ ಕಾಯಿಲೆ ಅವ್ರಿಗೆ ಏನಾಗ್ತಾ ಇತ್ತು, ವಾಸಿ ಆಗ್ತಾ ಇತ್ತು. ಇಂಥ ಅನೇಕ ಘಟನೆಗಳನ್ನ ನಾವೆಲ್ಲ ಕೇಳಿದ್ದೇವೆ ಮತ್ತು ಸುತ್ತಮುತ್ತನೂ ಕೂಡ ವರ್ತಮಾನದಲ್ಲಿ ನೋಡ್ತಾ ಇರ್ತೇವೆ. ಸೊ ಇದ್ರದ್ದು ಇಂಥದ್ದೇ ಒಂದು ಘಟನೆಯನ್ನ ನಾವು ಹೇಳೋದಾದ್ರೆ, ಜೀಸಸ್ ಕ್ರೈಸ್ತ್ ಅವರು ಆ ಒಂದು ಸ್ಥಳದಕ್ಕೆ ಹೋದಾಗ ಅಲ್ಲಿ ಒಬ್ಬ ವ್ಯಕ್ತಿ ಹುಟ್ಟಿದಾಗಿನಿಂದಲೂ ಅವರಿಗೆ ಕಣ್ ಕಾಣಿಸೋದಿಲ್ಲ. ಆ ವ್ಯಕ್ತಿ ಜೀಸಸ್ ಕ್ರೈಸ್ತ್ ಅವ್ರನ್ನ ನೋಡ್ಲಿಕ್ಕೆ ಬಂದಿರ್ತಾರೆ. ಆಗ ಜೀಸಸ್ ಕ್ರೈಸ್ತ್ ಅವರು ಅವ್ರಿಗೆ ಕೇಳ್ತಾರೆ, ಏನು ನಿಮ್ಗೆ ನಂಬಿಕೆ ಇದೆಯಾ, ನಾನ್ ನಿಮ್ಗೆ ಕಣ್ಣನ್ನ ತರಿಸ್ತೇನೆ ಅಂತ ಹೇಳ್ಬಿಟ್ಟು ಅಂತ. ಆ ವ್ಯಕ್ತಿ ಬಹಳ ಭಾವನೆಯಿಂದ ಹೇಳ್ತಾರೆ, ಹಾ ಪ್ರಭು, ನನಗೆ ಸಂಪೂರ್ಣವಾಗಿ ನಂಬಿಕೆ ಇದೆ ಅಂತ ಹೇಳ್ಬಿಟ್ಟು. ಆಗ ಜೀಸಸ್ ಕ್ರೈಸ್ತ್ ಅವ್ರು ಏನ್ ಮಾಡ್ತಾರೆ, ಅಲ್ಲೇ ಇರುವಂತಹ ಮಣ್ಣನ್ನ ಕೈಯಲ್ಲಿ ತೆಗೆದುಕೊಂಡು ಅವರ ಸಲೈವವನ್ನ ಆ ಮಣ್ಣಲ್ಲಿ ಮಿಕ್ಸ್ ಮಾಡಿ ಅದನ್ನ ಕಣ್ಣಿಗೆ ಒತ್ತಾರೆ, ಆ ವ್ಯಕ್ತಿಯ ಕಣ್ಣಿಗೆ ಹಚ್ತಾರೆ. ಆಮೇಲೆ ಹೇಳ್ತಾರೆ, ಹೋಗು, ಅಲ್ಲಿ ನೀರಿದೆ, ಹೋಗ್ಬಿಟ್ಟು ನಿನ್ನ ಮುಖವನ್ನ ತೊಳೆದು ತೊಳೆದುಕೊಂಡು ಬಾ ಅಂತ ಹೇಳ್ತಾರೆ. ಆ ವ್ಯಕ್ತಿ ಹೋಗ್ಬಿಟ್ಟು ನೀರಿನಲ್ಲಿ ಮುಖ ತೊಳೆದುಕೊಂಡು ಅವರ ಕಣ್ಣನ್ನ ತೆರೆದಾಗ ಅವ್ರಿಗೆ ಕಣ್ಣು ಕಾಣಿಸ್ಲಿಕ್ಕೆ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಕತೆ ಉಲ್ಲೇಖ ಇದೆ. ಅಂತಂದ್ರೆ ಆ ವ್ಯಕ್ತಿಗೆ ಇರುವಂತಹ ನಂಬಿಕೆಯ ಶಕ್ತಿ ಏನ್ ಮಾಡ್ತು, ಅವರು ಕಣ್ಣನ್ನ ಕಾಣುವ ಹಾಗೆ ಮಾಡ್ತು ಅಂತ ಹೇಳ್ಬಿಟ್ಟು. ಈ ರೀತಿ ಅನೇಕ ಚಮತ್ಕಾರದ ಘಟನೆಗಳನ್ನ ನಾವು ಇತಿಹಾಸದಲ್ಲಿ ಕೇಳಿದ್ದೇವೆ, ನೋಡ್ತಾ ಇರ್ತೇವೆ. ಈಗ್ಲೂ ಕೂಡ ಎಷ್ಟೋ ಜನರಿಗೆ ನಮ್ಮ ಆತ್ಮೀಯರೊಬ್ರು ಹೇಳ್ತಾ ಇದ್ರು, ಅವ್ರು ಎಲ್ಲೋ ಯಾವುದೋ ದೇವಾಲಯದ ಬಗ್ಗೆ ಕೇಳಿದ್ರಂತೆ. ಅಂದ್ರೆ ಅಲ್ಲಿ ಅಲ್ಲಿ ಹೋದವರು ಹೋಗಿ ಕೆಲವೊಂದು ಹರಕೆಗಳನ್ನ ಹೊತ್ತು ಅದನ್ನ ಪೂರೈಸಿದ್ರು ಅಂತಂದ್ರೆ ಯಾರಿಗಾದ್ರೂ ಮಕ್ಕಳಿಲ್ಲ ಅಂತಂದ್ರೆ ಗ್ಯಾರಂಟಿ ಮಕ್ಕಳಾಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಕೇಳಿದ್ರಂತೆ ಅವರು. ಸೊ ಅಂಥದ್ದೇ ಒಂದು ಸಂದರ್ಭದಲ್ಲಿ ಇದು ನಿಜವಾಗ್ಲೂ ನಡೆದಿರುವಂತಹ ಘಟನೆ. ಸೊ ಅಂಥದ್ದೇ ಒಂದು ಸಂದರ್ಭದಲ್ಲಿ ಅವರ ಸ್ನೇಹಿತರೊಬ್ಬರಿಗೆ ಮದ್ವೆ ಆಗಿ ಹನ್ನೆರಡು ವರ್ಷ ಆದ್ರೂ ಕೂಡ ಮಕ್ಕಳಾಗಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಂತೆ. ಸರಿ, ಇವರಿಗೆ ಗೊತ್ತಿತ್ತಲ್ಲ ಈ ದೇವಸ್ಥಾನದಲ್ಲಿ ಇದು ತುಂಬಾ ಫೇಮಸ್ ಅಲ್ವಾ, ಎಷ್ಟೋ ಜನರು ಇಲ್ಲಿ ಹೋಗ್ಬಿಟ್ಟು ಅವರ ಜೀವನದಲ್ಲಿ ಈ ಪ್ರಾಪ್ತಿಯನ್ನ ಪಡ್ಕೊಂಡಿದಾರಲ್ವಾ ಅಂತ ಹೇಳ್ಬಿಟ್ಟು, ಸರಿ ಈ ತರ ನಾನು ಕೇಳಿದ್ದೇನೆ, ಇಲ್ಲೊಂದು ದೇವಸ್ಥಾನ ಇದೆ, ನೀವು ಅಲ್ಲಿ ಹೋಗ್ಬಿಟ್ಟು ಈ ರೀತಿ ಈ ರೀತಿ ಹರಕೆಗಳಿದಾವೆ, ಅದನ್ನ ಒಂದ್ಸಲ ಟ್ರೈ ಮಾಡಿ ನೋಡಿ ಅಂತ ಹೇಳಿದ್ರಂತೆ. ಈ ಇಬ್ರು ಪತಿ ಪತ್ನಿಯರು ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಏನ್ ಹರಕೆಗಳಿದೆ ಅದನ್ನ ಕೇಳ್ಬಿಟ್ಟು ಅದನ್ನ ಅಷ್ಟೇ ಶ್ರದ್ಧೆಯಿಂದ ಅಚ್ಚುಕಟ್ಟಾಗಿ ಆ ಪೂರ್ಣ ಮಾಡಿದ್ರಂತೆ. ಅವಾಗ ಅವ್ರಿಗೆ ಮಕ್ಕಳಾದ್ವಂತೆ. ಅವ್ರು ಹೇಳ್ತಾ ಇದ್ರು, ನೋಡಿ ಇವತ್ತಿನವರೆಗೂ ಚಮತ್ಕಾರಗಳು ನಡೀತಾ ಇದಾವೆ ಅಂತ ಹೇಳ್ಬಿಟ್ಟು. ಅಂತಂದ್ರೆ ಇಲ್ಲಿ ಮೆಡಿಕಲ್ ಸೈನ್ಸ್ ಕೂಡ ಕೆಲವೊಂದ್ಸಲ ಅವ್ರಿಗೆ ಸಹಾಯ ಮಾಡ್ಲಿಕ್ಕೆ ಆಗಿರ್ಲಿಲ್ಲ, ಆದ್ರೆ ಅವ್ರಿಟ್ಟಿರುವಂತಹ ನಂಬಿಕೆ ಶ್ರದ್ಧೆ ಏನಿದೆ ಅಲ್ವಾ, ಅವ್ರಿಗೆ ಏನ್ ಮಾಡ್ತು, ಕೆಲಸ ಮಾಡ್ತು. ಅಂತಂದ್ರೆ ಈ ನಂಬಿಕೆಯ ಶಕ್ತಿ, ಇದಕ್ಕೆ ಲಾ ಆಫ್ faith ಅಂತಾನು ಹೇಳ್ತಾರೆ, ಲಾ ಆಫ್ ಬಿಲೀಫ್ ಅಂತಾನು ಹೇಳ್ತಾರೆ. ಈ ಸೃಷ್ಟಿಯಲ್ಲಿ ಅನೇಕ ನಿಯಮಗಳಿದಾವೆ, ಕಾನೂನುಗಳಿದಾವೆ. ಹೇಗೆ law of attraction, law of vibration ಅಂತಂದ್ರೆ ಕಂಪನಗಳ ನಿಯಮ ಅಥವಾ ಆಕರ್ಷಣೆಯ ನಿಯಮ, ಅದೇ ರೀತಿ ಈ ನಂಬಿಕೆಯ ನಿಯಮ ಅಂತಾನೂ ಕೂಡ ಇದೆ. ಸೊ ಇದ್ರ ಬಗ್ಗೆ ನಾವು ತಿಳಿದುಕೊಂಡು ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಇದನ್ನ ಬಳಸ್ಕೊಂಡ್ವಿ ಅಂತಂದ್ರೆ ಸಾಕಷ್ಟು ಲಾಭಗಳನ್ನ ನಾವು ಇದ್ರ ಬಗ್ಗೆ ಪಡಿಬಹುದಾಗಿದೆ. ಆದ್ರೆ ಇಲ್ಲಿ ನಂಬಿಕೆ ಅನ್ನೋದು ಯಾವ ರೀತಿ ಇರ್ಬೇಕು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಇರ್ಬೇಕಾಗಿದೆ. ಸೊ ಇದನ್ನ ಒಂದು ಕಥೆಯ ಮೂಲಕ ನಾವು ತಿಳ್ ತಿಳಿದುಕೊಳ್ಬೇಕು ಅಂತಂದ್ರೆ, ಒಬ್ಬ ವ್ಯಕ್ತಿ ಆ ಒಂದು ಎತ್ತರವಾದ ಸ್ಥಳದಲ್ಲಿ ಎರಡು ಬಿಲ್ಡಿಂಗ್ ಇದೆ ಈ ರೀತಿ, ಈ ಬಿಲ್ಡಿಂಗ್ ಇಂದ ಈ ಬಿಲ್ಡಿಂಗ್ ಮಧ್ಯದಲ್ಲಿ ರಸ್ತೆ ಇದೆ. ಸೊ ಈ ಕಡೆಯಿಂದ ಈ ಕಡೆ ಒಂದು ಹಗ್ಗವನ್ನ ಕಟ್ಟಿದ್ದಾರೆ. ಆ ಹಗ್ಗದ ಮೇಲೆ ಅವರು ಯಾವುದೇ ಆಧಾರ ಇಲ್ಲದೆ ನಡೆದುಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ನಡೆದಾಡ್ತಿರುವಂತಹ ಓಡಾಡ್ತಿರುವಂತಹ ಜನ ಮೇಲೆ ನೋಡ್ತಾರೆ, ಆಶ್ಚರ್ಯ ಆಗ್ತಾ ಇದೆ. ಯಾಕಂದ್ರೆ ಇಷ್ಟೊಂದು ಎತ್ತರವಾದ ಸ್ಥಳದಲ್ಲಿ ಹಗ್ಗವನ್ನ ಕಟ್ಬಿಟ್ಟು ಏನೋ ಆಧಾರ ಇಲ್ಲದೆ ಆ ವ್ಯಕ್ತಿ ನಡೆದುಕೊಂಡು ಹೋಗ್ತಾ ಇದಾರಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಇದು ತುಂಬಾ ಸಾಹಸದ ಕೆಲಸನೇ, ಯಾಕಂದ್ರೆ ಬಿದ್ದು ಹೋದ್ರು ಅಂತಂದ್ರೆ ಅವರ ಪ್ರಾಣಕ್ಕೆ ಆಪತ್ತಿದೆ. ಅಂತದ್ರಲ್ಲಿ ಆ ವ್ಯಕ್ತಿ ತನ್ನ ಹೆಗಲ ಮೇಲೆ ತನ್ನ ಮಗಳನ್ನು ಕೂಡ ಕೂರಿಸ್ಕೊಂಡು ಏನ್ ಮಾಡ್ತಾ ಇದ್ದಾರೆ, ಈ ಸಾಹಸವನ್ನ ಮಾಡ್ತಾ ಇದ್ದಾರೆ. ಎಲ್ರಿಗೂ ತುಂಬಾ ಆಶ್ಚರ್ಯ, ಮತ್ತೆ ಎಲ್ರು ಕೂಡ ನಿಂತ್ಕೊಂಡು ಮೇಲೇನೆ ನೋಡ್ತಾ ಇದ್ದಾರೆ. ಯಾವಾಗ ಆ ವ್ಯಕ್ತಿ ತುಂಬಾ ಸಮತೋಲನೆಯಿಂದ ಬ್ಯಾಲೆನ್ಸಿಂಗ್ ಇಂದ ಈ ಕಡೆಯಿಂದ ನಿಧಾನವಾಗಿ ನಡೆದುಕೊಂಡು ಈ ಕಡೆ ಇನ್ನೇನ್ ತಲುಪಬೇಕು ಅನ್ನುವಷ್ಟು ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆನ ಹೊಡಿಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮತ್ತೆ ಆ ವ್ಯಕ್ತಿ ಈ ಕಡೆ ತಲುಪ್ಬಿಟ್ಟು ಕೆಳಗಡೆ ಇಳಿದ್ಬಿಟ್ಟು ಬರ್ತಾರೆ. ಆಗ ವ್ಯಕ್ತಿ ಎಲ್ಲರ ಹತ್ರ ಒಂದು ಪ್ರಶ್ನೆ ಕೇಳ್ತಾರೆ, ಏನು ನಿಮ್ಗೆ ನಂಬಿಕೆ ಇದೆಯಾ, ನಾನು ಇನ್ನೊಂದು ಬಾರಿ ಈ ಕಡೆ ಹೋಗ್ಬಿಟ್ಟು ಮತ್ತೆ ಈ ಕಡೆ ಹಗ್ಗದ ಮೇಲೆ ನಡೆದುಕೊಂಡು ಕೆಳಗಡೆ ಬರ್ತೀನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಎಲ್ಲರೂ ಹೇಳ್ತಾರೆ, ಹಾ ಹಾ ನಮ್ಗೆ ನಂಬಿಕೆ ಇದೆ, ಈಗಲೇ ನೋಡಿದ್ವಲ್ಲ, ನಿಮ್ಮಲ್ಲಿ ಆ ಕಲೆ ಇದೆ, ಸ್ಕಿಲ್ ಇದೆ, ಟ್ಯಾಲೆಂಟ್ ಇದೆ, ನಿಮ್ಮ ಹತ್ರ ಬ್ಯಾಲೆನ್ಸಿಂಗ್ ಪವರ್ ತುಂಬಾ ಚೆನ್ನಾಗಿದೆ, ನಮ್ಗೆ ನಂಬಿಕೆ ಇದೆ ಅಂತ ಹೇಳ್ತಾರೆ. ಆ ವ್ಯಕ್ತಿ ಎಲ್ರಿಗೂ ಎಲ್ಲರ ಕಡೆ ಒಂದ್ ಬಾರಿ ನೋಡ್ತಾರೆ, ನಿಜವಾಗ್ಲೂ ನನ್ ಮೇಲೆ ನಂಬಿಕೆ ಇದೆಯಾ ಅಂತ ಹೇಳ್ಬಿಟ್ಟು. ಮತ್ತೆ ಎಲ್ರು ಹೇಳ್ತಾರೆ, ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ನಂಬಿಕೆ ಇದೆ ನಿಮ್ ನಿಮ್ ಮೇಲೆ, ಯಾಕೆಂದ್ರೆ ಈಗ್ಲೇ ಅಲ್ವಾ ನಾವು ನೋಡಿರೋದು, ಪ್ರತ್ಯಕ್ಷವಾಗಿ ನೋಡಿದ್ವಲ್ವಾ, ನಂಬಿಕೆ ಇದೆ ನಮ್ಗೆ ಅಂತ ಹೇಳ್ತಾರೆ. ಆ ವ್ಯಕ್ತಿ ಬಹಳ ಶಾಂತತೆಯಿಂದ ಕೇಳ್ತಾರೆ, ಹಾಗಿದ್ರೆ ನೆಕ್ಸ್ಟ್ ನನ್ನ ಹೆಗಲ ಮೇಲೆ ಯಾರು ಕುಳಿತುಕೊಳ್ತೀರಾ ಅಂತ ಹೇಳ್ಬಿಟ್ಟು.
ಆಗಲ್ಲೊಂದು ಆಳವಾದ ಮೌನ, ಯಾರು ಕೂಡ ಮಾತನಾಡೋದಿಲ್ಲ. ಅಂತಂದ್ರೆ ಎಲ್ಲರೂ ಏನ್ ಹೇಳಿದ್ರು, ನಂಬಿಕೆ ಇದೆ ನಮ್ಗೆ, ಎಷ್ಟು ಪರ್ಸೆಂಟು, ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ ಅಂತ ಹೇಳಿದ್ರು. ಬಟ್ ಇವಾಗ ಅವ್ರ ಹೆಗಲ ಮೇಲೆ ಕುಳಿತುಕೊಳ್ತೀರಾ ಅಂತ ಕೇಳಿದ್ರೆ ಯಾರು ರೆಡಿ ಇಲ್ಲ. ಅಂತಂದ್ರೆ ನಾವು ಮಾತಿನಲ್ಲಿ ನಂಬಿಕೆ ಇದೆ ಅಂತ ಹೇಳ್ತಾ ಇದೀವಿ, ಮನಸ್ಸಿನ ಒಳಗಡೆ ಹೃದಯದಲ್ಲಿ ನಂಬಿಕೆ ಇಲ್ಲ. ಸೊ ಅಂತಂದ್ರೆ ನಂಬಿಕೆ ಶಕ್ತಿ ಯಾವಾಗ ಕೆಲಸ ಮಾಡುತ್ತೆ ಅಂತಂದ್ರೆ, ನಾನು ಏನ್ ಮಾತಾಡ್ತಾ ಇದ್ದೀನಿ, ನನ್ನ ಹೃದಯದಲ್ಲಿ ಏನಿದೆ ಎರಡು ಒಂದಾದಾಗ ಮಾತ್ರ, ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದ್ದಾಗೆ ಮಾತ್ರ ಈ ಲಾ ಆಫ್ faith ಅಂತಂದ್ರೆ ನಂಬಿಕೆಯ ಶಕ್ತಿ ಕೆಲಸ ಮಾಡುತ್ತೆ. ಆಗುತ್ತೋ ಇಲ್ವೋ, ಅಥವಾ ನನಗೆ ಪ್ರಜ್ಞೆ ಇಲ್ಲದೆ ನಾನು ಮಾತಲ್ಲೊಂದು ಹೇಳ್ತಾ ಇದ್ದೇನೆ, ಮನಸ್ಸಲ್ಲೂ ಅಂತಿದೆ. ಅಲ್ಲ ಅಲ್ಲೆಲ್ಲ ಹೇಳುವಂತ ವ್ಯಕ್ತಿಗಳಿಗೆ ಅವರಿಗೆ ನಿಜವಾಗ್ಲೂ ಪ್ರಜ್ಞೆ ಇರ್ಲಿಲ್ಲ, ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಅವರು ನಂಬಿದಾರಾ ಅಂತ ಹೇಳ್ಬಿಟ್ಟು. ಸೊ ಪರ್ಸೆಂಟೇಜ್ ವೈಸ್ ಹೇಳಿಲ್ಲ, ಎಲ್ಲರೂ ಏನ್ ಹೇಳಿದ್ರು, ಹಾ ನಿಮ್ಮನ್ನ ನಂಬ್ತೇವೆ, ನಾವು ನೋಡಿದಿವಲ್ವಾ ಅಂತ ಹೇಳ್ಬಿಟ್ಟು. ಆದ್ರೆ ಇವಾಗ ಅವ್ರನ್ನೇ ಕೇಳಿದ್ರೆ ನನ್ನ ಹೆಗಲ ಮೇಲೆ ಕುಳಿತುಕೊಳ್ತೀರಾ ಅಂತಂದ್ರೆ, ಸೊ ಅವಾಗ ಅನುಮಾನ ಬರ್ತಾ ಇದೆ. ಹೀಗೆ ನಾವು ಕೂಡ ಈ ನಿಯಮದ ಲಾಭವನ್ನ ತೆಗೆದುಕೊಳ್ಬೇಕು ಅಂತಂದ್ರೆ, ಇದರ ಇದನ್ನ ಜೀವನದಲ್ಲಿ ನಾವು ಕೂಡ ಪ್ರಯೋಗ ಮಾಡ್ಬೇಕು ಅಂತಂದ್ರೆ, ನಮ್ಮ ನಂಬಿಕೆಯ ಆಳ ಎಷ್ಟಿದೆ, ಗಾಢತೆ ಎಷ್ಟಿದೆ, ಹಂಡ್ರೆಡ್ ಪರ್ಸೆಂಟ್ ನಾನು ನಂಬಿದ್ದೀನಾ, ಆಗ ಮಾತ್ರ ಈ ನಿಯಮ ನಮ್ಮ ಜೀವನದಲ್ಲಿ ಕೆಲಸ ಮಾಡುತ್ತೆ. ಇಲ್ಲ ಸುಮ್ನೆ ನೋಡೋಣ ಹೇಗೆ ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಅರ್ಧಂಬರ್ಧ ಒಳಗಡೆ ನಂಬಿಕೆ ಇಲ್ಲ, ಸುಮ್ನೆ ಹೊರಗಡೆ ಮಾತಿನಲ್ಲಿ ಹೇಳ್ತಾ ಇದ್ದೇನೆ, ಅಫರ್ಮೇಷನ್ಸ್ ಅನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ, ಆಗ ಇದು ಕೆಲಸ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಈ ನಂಬಿಕೆಯನ್ನ ಶಕ್ತಿಯನ್ನ ನೀವು ಕೇವಲ ಸಕಾರಾತ್ಮಕತೆ ಅಷ್ಟೇ ಅಲ್ಲ, ಈವನ್ ನಕಾರಾತ್ಮಕವಾಗಿ ಯಾವ್ದಾದ್ರು ಒಂದು ವಿಚಾರವನ್ನ ನಾವು ಹಿಡಿದಿಟ್ಕೊಂಡ್ವಿ ಅಂತಂದ್ರೆ ಅದು ಕೂಡ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ. ಉದಾಹರಣೆ ನೋಡೋದಾದ್ರೆ, ಈ ಕ್ಯಾನ್ಸರ್ ಪೇಷಂಟ್ಗಳಿಗೆ ಟ್ರೀಟ್ಮೆಂಟ್ ಕೊಡ್ಬೇಕಾದ್ರೆ ಕೀಮೋಥೆರಪಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಅಂತಂದ್ರೆ ಸಾಮಾನ್ಯವಾದ ಲಕ್ಷಣಗಳೇನು ಅಂತಂದ್ರೆ, ಈ ಚಿಕಿತ್ಸೆ ನಡಿಬೇಕಾದ್ರೆ ಅವರಿಗೆ ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ, ಅವ್ರ ವೇಟ್ ಲಾಸ್ ಆಗುತ್ತೆ, ತೂಕ ಕಡಿಮೆ ಆಗುತ್ತೆ, ತಲೆ ಕೂದಲು ಉದುರುತ್ತೆ. ಸೊ ಇದನ್ನ ಪ್ರಯೋಗ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ಕೆಲವು ಎರಡು ಗ್ರೂಪ್ಗಳನ್ನ ಮಾಡ್ತಾರೆ. ಕ್ಯಾನ್ಸರ್ ಇರುವಂತಹ ಪೇಷಂಟ್ಗಳದ್ದೇ ಎರಡು ಗ್ರೂಪ್ಗಳನ್ನ ಮಾಡ್ತಾರೆ. ಒಂದು ಗ್ರೂಪ್ಗೆ ಎಲ್ಲರನ್ನು ಕೂರಿಸ್ಕೊಂಡೆ ಹೇಳ್ತಾರೆ, ನಿಮ್ಗೆ ಇವಾಗ ಕೀಮೋಥೆರಪಿ ಸ್ಟಾರ್ಟ್ ಆಗ್ತಾ ಇದೆ, ಇದರಲ್ಲಿ ಸಾಮಾನ್ಯ ಲಕ್ಷಣಗಳೇನು ಅಂತಂದ್ರೆ ವೇಟ್ ಲಾಸ್ ಆಗುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಅನ್ಸುತ್ತೆ ನಿಮ್ಗೆ, ಮತ್ತು ಕೂದಲು ಉದುರ್ಲಿಕ್ಕೆ ಪ್ರಾರಂಭ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ಅವರನ್ನ ಎರಡು ಗ್ರೂಪ್ ಮಾಡಿದಾಗ ಇಬ್ಬರಿಗೂ ಹೇಳ್ತಾ ಇದ್ದಾರೆ ಕೀಮೋಥೆರಪಿ ನಾಳೆಯಿಂದ ನಿಮ್ದು ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆ ಚಿಕಿತ್ಸೆ ಶುರು ಆಗ್ತಾ ಇದೆ. ಅದರಲ್ಲಿ ಇವರು ಕೆಲವರಿಗೆ ಮಾತ್ರ ಕೊಡ್ತಾ ಇದ್ದಾರೆ, ಇನ್ನು ಕೆಲವರಿಗೆ ಆ ಚಿಕಿತ್ಸೆ ಕೊಟ್ಟಂತೆ ನಾಟಕ ಮಾಡ್ತಾ ಇದ್ದಾರೆ. ನಿಜವಾಗಿಯೂ ಅವರಿಗೆ ಕೀಮೋಥೆರಪಿ ಮಾಡ್ತಾ ಇಲ್ಲ ಚಿಕಿತ್ಸೆ. ಆದ್ರೆ ಅವ್ರಿಗೆ ಏನ್ ಹೇಳ್ತಾ ಇದಾರೆ, ಹಾಗೆ ಅವ್ರ ಜೊತೆ ಆಕ್ಟ್ ಮಾಡ್ತಾ ಇದ್ದಾರೆ, ನಿಮ್ಗೂ ಕೂಡ ಚಿಕಿತ್ಸೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಎರಡು ಗ್ರೂಪ್ಗಳಿಗೆ ಚಿಕಿತ್ಸೆ ಕೊಡ್ತಾ ಅವರ ಗುಣಲಕ್ಷಣಗಳನ್ನ, ಅವರಲ್ಲಿ ಏನ್ ಬದಲಾವಣೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವರನ್ನ ಗಮನಿಸಿದಾಗ ಇಲ್ಲಿ ಏನ್ ಕಂಡ್ಕೊಂಡಿದ್ದು ಅಂತಂದ್ರೆ, ಚಿಕಿತ್ಸೆ ನಿಜವಾಗ್ಲೂ ಯಾರು ಪಡಿತಾ ಇದಾರೆ ಆ ಟ್ರೀಟ್ಮೆಂಟ್ ಅನ್ನ, ಅವರಲ್ಲಿ ತಲೆ ಕೂದಲು ಉದುರ್ತಾ ಇದೆ, ವಾಮಿಟಿಂಗ್ ಸೆನ್ಸೇಷನ್ ಬರ್ತಾ ಇದೆ, ವೇಟ್ ಲಾಸ್ ಆಗ್ತಾ ಇದೆ. ಆದ್ರೆ ಯಾರಿಗೆ ಕೀಮೋಥೆರಪಿಯನ್ನ ಕೊಟ್ಟೇ ಇಲ್ಲ ಅವರಲ್ಲಿ ಕೂಡ ಈ ಗುಣಲಕ್ಷಣಗಳು ಕಾಣಿಸ್ತಾ ಇದಾವೆ. ಅವ್ರ ತಲೆ ಕೂದಲು ಕೂಡ ಉದುರ್ತಾ ಇದಾವೆ, ಅವ್ರಿಗೂ ಕೂಡ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾ ಇದೆ, ಅವ್ರದ್ದು ಕೂಡ ವೇಟ್ ಲಾಸ್ ಆಗ್ತಾ ಇದೆ.
ಅಂತಂದ್ರೆ ಆ ಪೇಷಂಟ್ಗಳು ಕೂಡ ನಂಬಿದ್ರು ಅಲ್ವಾ, ಈ ಚಿಕಿತ್ಸೆಯನ್ನ ನಾವು ತಗೋತಾ ಇದೀವಿ ಅಂತಂದ್ರೆ ಇದು ಇದು ಎಲ್ಲ ಆಗುತ್ತೆ ಶರೀರದಲ್ಲಿ ಅಂತ ಅವರು ನಂಬಿದ್ರು. ಹಂಗೇನೆ ಅವ್ರ ಶರೀರ ಏನಾಯ್ತು, ರೆಸ್ಪಾಂಡ್ ಮಾಡ್ಲಿಕ್ಕೆ ಶುರು ಮಾಡ್ತು. ಅಂತಂದ್ರೆ ಈ ಈ ಉದಾಹರಣೆ ಯಾಕೆ ಹೇಳ್ತಾ ಇರೋದು ಅಂತಂದ್ರೆ, ನಾವು ಕೆಲವೊಂದ್ಸಲ ಏನ್ ಮಾಡ್ತೀವಿ ಅಂತಂದ್ರೆ, ಒಂದ್ ಯಾವ್ದಾದ್ರು ಟ್ರೀಟ್ಮೆಂಟ್ ತಗೊಳ್ತಾ ಇದೀವಿ, ಆ ಟ್ಯಾಬ್ಲೆಟ್ ಅನ್ನ ಸ್ವಲ್ಪ ದಿನ ತಗೊಳ್ತಾ ಇದೀವಿ ಅಂತಂದ್ರೆ ಕೆಲವೊಬ್ರು ಹೇಳ್ತಾರಲ್ವಾ, ಈ ಸೈಡ್ ಎಫೆಕ್ಟ್ ಆಗುತ್ತೆ, ಈ ಸೈಡ್ ಎಫೆಕ್ಟ್ ಆಗುತ್ತೆ, ಈ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದೆಲ್ಲ ನಮ್ಮ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಆ ಟ್ಯಾಬ್ಲೆಟ್ ತಗೊಳ್ಬೇಕಾದ್ರೆ ಓಕೆ ನಾನು ಇದನ್ನ ತಗೊಳ್ತಾ ಇದ್ದೀನಿ, ಆದ್ರೆ ಈ ಸೈಡ್ ಎಫೆಕ್ಟ್ ಆಗುತ್ತೇನೋ, ಇದು ಆಗುತ್ತೆ ಅಂತ ಹೇಳ್ತಾರೆ, ಇದು ಆಗುತ್ತೆ ಅಂತ ಹೇಳ್ತಾರೆ ಅಂತ ನಾವು ಅದೇ ನಂಬಿಕೆಯಲ್ಲಿ ತಗೊಳ್ತಾ ಇರ್ತೀವಲ್ಲ, ಅದೇ ರೀತಿ ನಮ್ಗಾಗುತ್ತೆ. ಕೆಲವೊಬ್ಬರಿಗೆ ಗೊತ್ತೇ ಇರೋದಿಲ್ಲ ಸೈಡ್ ಎಫೆಕ್ಟ್ ಏನು ಟ್ಯಾಬ್ಲೆಟ್ ಅಂತ ಹೇಳ್ಬಿಟ್ಟು, ಆದ್ರೆ ಅವ್ರು ಆರೋಗ್ಯವಾಗಿ ಆಗ್ತಾರೆ, ಯಾವುದೇ ಸೈಡ್ ಎಫೆಕ್ಟ್ ಅವರಲ್ಲಿ ಇರೋದಿಲ್ಲ. ಅಂತಂದ್ರೆ ನಾವು ಏನ್ ನಂಬ್ತಾ ಇರ್ತೀವಲ್ವಾ, ಹಾಗೆ ನಮ್ಮ ಶರೀರ ಅದಕ್ಕೆ ತಕ್ಕಂತೆ ಪ್ರತಿಕ್ರಿಯೆಯನ್ನ ನೀಡ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಮ್ಗೆ ಏನ್ ಬೇಕಾಗಿದೆ ಅಂತ ಆಲೋಚನೆಗಳನ್ನ ನಾವೇನ್ ಮಾಡ್ಬೇಕಾಗಿದೆ ಮಾಡ್ಬೇಕಾಗಿದೆ. ಉದಾಹರಣೆಗೆ ಊಟ ಮಾಡ್ತಾ ಇದ್ದೇವೆ, ನಮ್ಗೆ ಕರ್ದಿರೋ ಪದಾರ್ಥ ನಾವು ಇಷ್ಟ ಅಂತ ಹೇಳ್ಬಿಟ್ಟು ತಿಂತಾ ಇದ್ದೇವೆ. ಆದ್ರೆ ತಿನ್ಬೇಕಾದ್ರೆ ಈ ರೀತಿ ಸಂಕಲ್ಪ ಮಾಡ್ತಾ ಇದ್ರೆ, ಅಯ್ಯೋ ಕರ್ದಿದ್ ತಿನ್ಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ, ಇದನ್ ತಿಂದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಹೃದಯ ಸಂಬಂಧಿ ಕಾಯಿಲೆಗಳು ಬರ್ತವೆ, ಅಥವಾ ದಪ್ಪ ಆಗ್ಬಿಡ್ತೇನೆ, ಈ ರೀತಿ ಯೋಚನೆ ಮಾಡ್ತಾ ಅದನ್ನ ತಿಂತಾ ಇದ್ದೇನೆ ಅಂತಂದ್ರೆ ಏನ್ ಮಾಡ್ತಾ ಇದೀವಿ, ಇದನ್ನೆಲ್ಲ ನಾನು ಆಹ್ವಾನ ಮಾಡ್ತಾ ಇದ್ದೇನೆ, ಮ್ಯಾನಿಫೆಸ್ಟ್ ಕೂಡ ಮಾಡ್ತಾ ಇದ್ದೇನೆ. ಸೊ ತಿನ್ನೋದಾದ್ರೂ ಬಿಡ್ಬೇಕು ನಾನಿವಾಗ, ಇಲ್ಲ ಆ ರೀತಿ ಸಂಕಲ್ಪ ಮಾಡೋದಾದ್ರೂ ಬಿಡ್ಬೇಕು. ಎರಡರಲ್ಲಿ ಒಂದ್ ಮಾಡ್ಬೇಕು. ಎರಡನ್ನೂ ಒಟ್ಟೊಟ್ಟಿಗೆ ಮಾಡಿದ್ರೆ ಏನಾಗ್ ಏನ್ ಮಾ ಅನ್ಕೋತಾ ಇದೀವಿ, ಏನ್ ಸಂಕಲ್ಪ ಮಾಡ್ತಾ ಇದೀವಿ, ಹಾಗೆ ಏನಾಗುತ್ತೆ, ನಿಜ ಆಗುತ್ತೆ. ಸೊ ಅದಕ್ಕೋಸ್ಕರ ಸಂಕಲ್ಪಗಳಿಂದ ಸಿದ್ಧಿ ಅಂತ ಹೇಳ್ತಾರೆ. ಯಾವ ರೀತಿ ನಾವು ಸಂಕಲ್ಪ ಪದೇ ಪದೇ ಮಾಡ್ತಾ ಇರ್ತೀವಲ್ವಾ, ಸೊ ನಮ್ಗೆ ಗೊತ್ತೇ ಇರಲ್ಲ, ಆಳವಾಗಿ ಅದ್ರ ಬಗ್ಗೆ ನಂಬಿ ಕೂಡ ಬಿಟ್ಟಿರ್ತೇವೆ ನಾವು. ಆ ನಂಬಿಕೆನೇ ನಮ್ಮ ಆಲೋಚನೆಗಳಲ್ಲಿ ನಮ್ಗೆ ಗೊತ್ತಿಲ್ದೇನೆ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ಬೇಕಾಗಿದೆ, ನಮ್ಮ ಆಲೋಚನೆಗಳ ಕಡೆಗೆ ಸದಾ ಗಮನ ಕೊಡ್ಬೇಕಾಗಿದೆ. ಆರೋಗ್ಯ ಅನ್ನೋದು ಇದೇನು ಸಾಂದರ್ಭಿಕವಾಗಿ ಸರಿ ಅವಕಾಶ ಸಿಕ್ಕಿದಾಗ ಎಲ್ಲ ಚೆನ್ನಾಗಿದೆ ಅಂದ್ರೆ ಆರೋಗ್ಯ ಚೆನ್ನಾಗಿರುತ್ತೆ, ಇದು ಇದು ಇದೆಲ್ಲ ಚೆನ್ನಾಗಿಲ್ಲ ಅಲ್ವಾ, ಆರೋಗ್ಯ ಆ, ಏನು ಏರುಪೇರಾಗೋದು ಸಾಮಾನ್ಯ ಅಲ್ವಾ, ಈ ರೀತಿಯ ಅವಕಾಶ ಅಲ್ಲ ಅದೊಂದು. ಆರೋಗ್ಯ ಅನ್ನೋದು ನಾವು ಪ್ರತಿನಿತ್ಯ ಆಯ್ಕೆ ಮಾಡುವಂತ ಒಂದು ಆಯ್ಕೆಯಾಗಿದೆ. ಎಂಥದ್ದೇ ಸಂದರ್ಭದಲ್ಲಿ ಎಂಥದೇ ಸನ್ನಿವೇಶ ಇರ್ಲಿ, ನಾನು ಆರೋಗ್ಯವಾಗಿರ್ಬೇಕು ಅಂದ್ರೆ ನಮ್ಮ ಸಂಕಲ್ಪಗಳು ಕೂಡ ನಮ್ಮ ಆರೋಗ್ಯದ ಮೇಲೆ ಬಹಳ ಗಾಢವಾದ ಏನಾಗ್ತವೆ, ಪ್ರಭಾವವನ್ನ ಬೀರ್ತವೆ. ಸೊ ಅದಕ್ಕೋಸ್ಕರ ಸದಾ ನಾವು ಆರೋಗ್ಯವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಎಷ್ಟೊಂದೆಲ್ಲ ಮಾಡ್ತೇವೆ ನೋಡಿ. ಆ ಜಿಮ್ಮಿಗೆ ಹೋಗ್ತೇವೆ, ಎಕ್ಸರ್ಸೈಸ್ ಮಾಡ್ತೇವೆ, ಪ್ರಾಣಾಯಾಮ ಮಾಡ್ತೇವೆ, ಸರಿಯಾದ ಡಯಟ್ ಅನ್ನ ಫಾಲೋ ಮಾಡ್ತಾ ಇದ್ದೇವೆ, ಏಳರಿಂದ ಎಂಟು ಗಂಟೆ ನಿದ್ರೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಆದ್ರೂ ಕೆಲವೊಂದ್ಸಲ ಆರೋಗ್ಯ ಸರಿ ಇರೋದಿಲ್ಲ. ಅವಾಗ ಒಂದು ಮನಸ್ಸಿನಲ್ಲಿ ಸುಡುವಂತ ಪ್ರಶ್ನೆ ಕಾಡುತ್ತಲ್ವಾ, ಇನ್ನೇನ್ ಮಾಡ್ಲಿ ನಾನು ಈ ಆರೋಗ್ಯಕ್ಕೋಸ್ಕರ ಅಂತ ಹೇಳ್ಬಿಟ್ಟು. ಆ ಸಂದರ್ಭದಲ್ಲಿ ನೀವು ನಿಮ್ಮ ಆಲೋಚನೆಗಳ ಕಡೆಗೆ ಗಮನ ಕೊಡಿ. ಯಾವ ರೀತಿ ಇದಾವೆ ನನ್ನ ಆಲೋಚನೆಗಳು, ನನ್ನಲ್ಲಿ ಏನಾದ್ರೂ ಹಿಂದಿನ ನೆನಪುಗಳು, ಕಹಿ ನೆನಪುಗಳು ಹಿಡಿದಿಟ್ಕೊಂಡ್ಬಿಟ್ಟು ಇವತ್ತು ಕೂಡ ಅದ್ರ ನೆನಪು ಮಾಡ್ದಾಗ್ಲೆಲ್ಲ ನನ್ಗೆ ದ್ವೇಷ, ಕೋಪ, ತಾಪ ಅಥವಾ ಅಸಮಾಧಾನ, ದುಃಖ, ನೋವು ಈ ರೀತಿಯ ಭಾವನೆಗಳನ್ನ ನಾನು ಪದೇ ಪದೇ ಅನುಭವ ಮಾಡ್ತಾ ಇದ್ದೀನಾ? ಅಥವಾ ಬಾಲ್ಯತನದಲ್ಲಿ ನಡೆದಿರುವಂತ ಯಾವ್ದಾದ್ರು ಒಂದು ಟ್ರೋಮಾ, ಆಘಾತ ನನ್ಗೆ ಇವತ್ತು ಕೂಡ ಪದೇ ಪದೇ ನೆನಪಿಗೆ ಬರ್ತಾ ಇದೆಯಾ? ನಾನು ಅದರಿಂದ ಭಯಭೀತಲಾಗ್ತಾ ಇದ್ದೀನಾ? ಏನೆಲ್ಲ ನಕಾರಾತ್ಮಕವಾದ ಭಾವನೆಗಳಿದಾವೆ ನಮ್ಮಲ್ಲಿ, ಸೊ ಎಂತ ಆಲೋಚನೆಗಳು ಇದಾವೆ, ಅದನ್ನ ನಾವು ಗಮನಿಸಬೇಕಾಗಿದೆ. ಅದಕ್ಕೆ ಒಂದು ಸರಿಯಾದ ಆರೈಕೆಯನ್ನ ನಾವು ಮಾಡ್ಬೇಕಾಗಿದೆ, ಅದಕ್ಕೆ ಚಿಕಿತ್ಸೆಯನ್ನ ಮಾಡ್ಕೊಳ್ಬೇಕಾಗಿದೆ. ಸೊ ಯಾವಾಗ ನಾವು ಮನಸ್ಸನ್ನ ಗುಣಪಡಿಸ್ತೀವಲ್ವಾ, ಯಾವಾಗ ನಾವು ನಮ್ಮ ಮನಸ್ಸನ್ನ ನಿರ್ವಿಷೀಕರಣ, ಡಿಟಾಕ್ಸಿಫಿಕೇಶನ್ ಅಂತ ಹೇಳ್ತಾರೆ. ಅವಾಗ ನಮ್ಮ ಮನಸ್ಸನ್ನ ನಿರ್ವಿಷೀಕರಣಗೊಳಿಸ್ತೀವಲ್ವಾ, ಅವಾಗ ನಮ್ಮ ಶರೀರನೂ ಕೂಡ ಏನಾಗುತ್ತೆ, ಡಿಟಾಕ್ಸಿಫೈ ಆಗ್ಲಿಕ್ಕೆ ಪ್ರಾರಂಭ ಮಾಡುತ್ತೆ. ಸೊ ಅದಕ್ಕೋಸ್ಕರ ಸಂಪೂರ್ಣ ಆರೋಗ್ಯಕ್ಕಾಗಿ ನಾವು ಇವತ್ತು ಏನೆಲ್ಲ ಪರಿಶ್ರಮ ಪಡ್ತಾ ಇದೀವಿ, ಅದರ ಜೊತೆಗೆ ಇವತ್ತು ನಮ್ಮ ಆಲೋಚನೆಗಳಿಗೂ ಕೂಡ ಆಲೋಚನೆಗಳ ಕಡೆಗೂ ಕೂಡ ಗಮನ ಹರಿಸೋಣ. ಸದಾ ಶ್ರೇಷ್ಠವಾದ, ಖುಷಿಯಿಂದ ತುಂಬಿರುವಂತಹ, ಆನಂದದಿಂದ ತುಂಬಿರುವಂತಹ ಆಲೋಚನೆಗಳನ್ನೇ ಮಾಡೋಣ. ಸಕಾರಾತ್ಮಕವಾಗಿಯೇ ನಾವು ಯೋಚನೆ ಮಾಡೋಣ. ಹಳೆಯ ನೋವುಗಳನ್ನ ತೆಗೆದು ಹಾಕುವಂತಹ ಟೆಕ್ನಿಕ್ಸ್ ಅನ್ನ ಕಲಿತ್ಕೊಳ್ಳೋಣ. ಸ್ವಲ್ಪ ಯೋಗ, ಧ್ಯಾನದಂತಹ ಅಭ್ಯಾಸಗಳನ್ನ ರೂಢಿ ಮಾಡ್ಕೊಳ್ಳೋಣ. ಸ್ಪಿರಿಚುವಲ್ ಜ್ಞಾನವನ್ನ ನಾವು, ಆಧ್ಯಾತ್ಮಿಕ ಜ್ಞಾನವನ್ನ ಅಧ್ಯಯನ ಮಾಡೋದ್ರಿಂದ ಎಷ್ಟೋ ಪ್ರಶ್ನೆಗಳಿಗೆ ನಮ್ಮ ಜೀವನದಲ್ಲಿ ಉತ್ತರ ಬರುತ್ತೆ. ಸ್ವಲ್ಪ ಪ್ರಯೋಗ ಮಾಡಿ ನೋಡಿದ್ವಿ ಅಂತಂದ್ರೆ ಇದರ ಲಾಭವನ್ನ ನಾವು ನಮ್ಮ ಜೀವನದಲ್ಲಿ ನಾವು ಕಂಡ್ಕೊಳ್ಬಹುದಾಗಿದೆ ಅಲ್ವಾ? ಸೊ ಅದಕ್ಕೋಸ್ಕರ ನಿಮ್ಮ ಆಲೋಚನೆಗಳ ಕಡೆಗೆ ಗಮನ ಹರಿಸಿ, ನಿಮ್ಮ ನಂಬಿಕೆಗಳೇನಿದ್ದಾವೆ ಅವುಗಳನ್ನ ಚೆಕ್ ಮಾಡ್ಕೊಳ್ಳಿ, ಬದಲಾ ಬದಲಾವಣೆ ಮಾಡ್ಕೊಳ್ಳಿ. ಹಳೆಯ ಕಹಿ ನೆನಪುಗಳನ್ನ ಹೊರಗಡೆ ಹಾಕಿ ನಿಮ್ಮ ಮನಸ್ಸನ್ನ ಗುಣಪಡಿಸಿ, ಆಗ ಸಂಪೂರ್ಣ ಆರೋಗ್ಯದ ಅನುಭವವನ್ನು ನೀವು ಮಾಡ್ಲಿಕ್ಕೆ ಸಾಧ್ಯ ಇದೆ. ಸೊ ಇದರೊಂದಿಗೆ ಇವತ್ತಿನ ಸಂಚಿಕೆಯನ್ನ ನಾವಿಲ್ಲಿ ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ನಾವೆಲ್ಲರೂ ಕೂಡ ಭೇಟಿಯಾಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ತೆ. ಓಂ ಶಾಂತಿ.